ನನ್ನ ಗಂಡನ ಮನೆಗೆ ನಾನು ಕೆಟ್ಟೋಳಾಗಿದ್ದೀನಿ, ನಾನು ಸರಿ ಇಲ್ಲ, ನಾನು ಕೆಟ್ಟೋಳಾಗಿದ್ದೀನಿ. ಹಾಗೆ ನಾವು ಎಲ್ಲರೂ ಮೆಚ್ಚೋಕ್ಕಂತೂ ಆಗೋದೇ ಇಲ್ಲ ಪ್ರಪಂಚದಲ್ಲಿ. ಫ್ರೆಂಡ್ಸ್, ನಾನು ಒಂದೂವರೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ನನ್ನ ಡೈಲಿ ವ್ಲಾಗ್ನ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವಾಗ ಏನು ಮಾಡ್ತಾ ಇದ್ದೆ ಅಂದರೆ, ಕಾಂಗರು ಮ್ಯೂಸಿಕ್ ಬರುತ್ತಲ್ಲ, ಅದನ್ನು ಹಾಕ್ಕೊಂಡು one of the my favourite song and ಆ ಸಾಂಗ್ ನನಗೆ ತುಂಬ ಹತ್ತಿರವಾಗುತ್ತೆ ಮನಸ್ಸಿಗೆ. ಆ ಸಾಂಗ್ನ ಹಾಡು ಹೇಳಿ ನಿಮ್ಮ ಮುಂದೆ ಅದನ್ನು ವೀಡಿಯೋ ಅಪ್ಲೋಡ್ ಮಾಡೋಣ ಅಂತ ಹೇಳಿ ಅರ್ಧ ಗಂಟೆಯಿಂದ ಪ್ರಿಪ್ರೇಷನ್ ಮಾಡಿಕೊಂಡು, ಸಂತು ಅವ್ರ ಮೊಬೈಲಲ್ಲಿ ಕಾಣಿಸ್ತಿದೆಯಲ್ವ ಅದು, ಅದನ್ನು ಏನು ಆ ಮೊಬೈಲಲ್ಲಿ ಕರೆನ್ಸಿ ಏನಿಲ್ವಲ್ಲ ಅದನ್ನು ವೀಡಿಯೋ ಮಾಡೋಕ್ಕಿಟ್ಟು ನನ್ನ ಮೊಬೈಲಲ್ಲಿ ಕಾಂಗರು ಮ್ಯೂಸಿಕ್, ಸಾರಿ ಕಾಂಗರು ಅಲ್ಲ, ಅದೇನೋ ಏನೋ ಬರುತ್ತೆ, ಸಾರಿ ತಪ್ಪಾಯಿತು, ಅದೇನೋ ಮ್ಯೂಸಿಕ್ ಬರುತ್ತೆ, ನಾವು ಹಾಡು ಹೇಳಬೇಕು. ಆ ಥರ ಪ್ರಯತ್ನ ಪಟ್ಟೆ. ಬಟ್ ಅದು ವೀಡಿಯೋ ರೆಕಾರ್ಡಿಂಗ್ ಆಗಿದೆ. ನಾನು ಮಾ ಹಾಡು ಹೇಳಿರೋದು ಏನು ಏನೂ ಬರ್ತಾನೆ ಇಲ್ಲ, ಗುಯ್ ಅಂತ ಸೌಂಡ್ ಬತ್ತೈತೆ, ಮೊಬೈಲ್ ಕೆಟ್ಟೋಗೈತೆ ಅಂತ ನಂಗೆ ಇಷ್ಟು ದಿನ ಆದರೂ ಗೊತ್ತೇ ಇರಲಿಲ್ಲ, ಇವತ್ತೇ ಗೊತ್ತಾಗಿದ್ದು. ಸೊ ನಾನು ಇಷ್ಟೊತ್ತು ಗಂಟ ಹಾಡು ಹೇಳಿದ್ದೀನಿ, ಮಾತಾಡಿದ್ದೀನಿ, ಅದು ಏನೂ ಸೌಂಡೇ ಕೇಳ್ತಿಲ್ಲ. ಬೇಜಾರಾಗೋಯ್ತು ನನಗೆ ಇವಾಗ. ನಮ್ಮಮ್ಮ ಗದ್ದೆ ಹತ್ರ ಬಂದಿದೆ. ಸೊ ಇವಾಗ ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ, because ಅಮ್ಮ ಗದ್ದೆ ಹತ್ರ ಬಂದಿದೆ, ಐದು ನಿಮಿಷ ಅಂದ್ಬಿಟ್ಟು ಬಂದೆ. ಇವಾಗ ನೋಡಿದ್ರೆ ಇದೇನೋ ಓಪನೇ ಆಗ್ತಾಯಿಲ್ಲ. ಸೊ ಇದು ಹಿಂಗೆ ಓಪನೇ ಆಗ್ತಾಯಿಲ್ಲ. ಬನ್ನಿ ಹೋಗೋಣ ಅಮ್ಮನ ಹತ್ರ, ನೋಡಿ ಹೆಂಗೆ ಬರ್ತಾ ಇದೆ ಅದು. ಬನ್ನಿ ಹೋಗೋಣ ಅಂದ್ಬಿಟ್ಟು ಸಾಂಗ್ ಹೇಳ್ತೀನಲ್ಲ, ಈ ಇಯರಿಂಗ್ಸ್ ಎಲ್ಲ ನಾನು ತುಂಬ ಇಷ್ಟಪಟ್ಟು ತೊಗೊಂಡಿದ್ದು. ಈ ಇಯರಿಂಗ್ಸ್ಗಳು ಹಾಕ್ತಾ ಇಲ್ಲ, ಸಾಂಗ್ಗೆ ಚೆನ್ನಾಗಿ ಕಾಣಿಸುತ್ತೆ ಕಿವಿಗೆ ಅಂತ ಹೇಳಿ ಹಾಕ್ಕೊಂಡೆ. ಅದಕ್ಕೆ ಚಿನ್ನದೊಲೆನ ಇಲ್ಲಿ ಬಿಚ್ಚಿಟ್ಟಿದ್ದೀನಿ ಆಯಿತಾ, ನೋಡಿ ಮರ್ತ್ಕೊಂಡು ಇವಾಗ ಹಾಗೆ ಹೋಗ್ತಾ ಇದ್ದೀನಿ. ನಮ್ಮನೆಗೆ ಯಾರೂ ಬರಲ್ಲ, ಬರದೇ ಹೋದ್ರೂ ಒಂದು ಸೇಫಾಗಿ ಇಡಬೇಕಲ್ವ. ಈಗ ಎಲ್ಲೆಲ್ಲಾರು ಗಾಳಿಗೆ ಬಿದ್ದೋಯ್ತು ಅಥವಾ ಮಕ್ಕಳಿರೋ ಮನೇಲಿ, ನಾನು ಇವಾಗ ಮರ್ತ್ಕೊಳ್ಳೋದು ಜಾಸ್ತಿ. ಈಗ ವಾಪಸ್ ಹೋಗ್ತಾ ಇದೆ, ಬನ್ನಿ ಫ್ರೆಂಡ್ಸ್ ಅಮ್ಮನ ಹತ್ರ ಹೋಗೋಣ ಅಂದ್ಕೊಂಡು ಅಷ್ಟರಲ್ಲಿ ಓ ಓಲೆ ಇಟ್ಟಿದ್ನಲ್ಲ ಎಲ್ಲಿಟ್ಟೆ ಅಂತ, ಸೊ ಆಮೇಲಿಂದ ಹಾಕೋತೀನಿ ಓಲೆನ. ಹಾಗಾಗಿ ಇಲ್ಲಿ ಅಡುಗೆ ಮನೆ ಗೊತ್ತಲ್ವ ನಿಮ್ಮದು, ಹುಡುಗಿರು ಇದು ಸಾಸಿವೆ ಡಬ್ಬ ಜೀರಿಗೆ ಡಬ್ಬ ಏನು ಬಿಡಲ್ವಲ್ಲ. ನಮ್ಮ ಅಮ್ಮ ಅವತ್ತೊಂದಿನ ಅಮ್ಮ ಎಲ್ಲ ಹೋಗಿತ್ತು, ನಮ್ಮ ಅವ್ವನ ನೋಡೋಕ್ಕೋ ಎಲ್ಲಿಗೋ ಹೋಗಿತ್ತು. ಆವತ್ತು ಮಾಮೂಲಿ ಡೈಲಿ ಹಾಕೋ ಓಲೆನ ಬಿಚ್ಚಿಟ್ಟು ದೊಡ್ಡ ಓಲೆ ಹಾಕೊಂಡು ಹೋಗಿತ್ತು. ನಾನು ಉಪ್ಪಿಟ್ಟು ಚಿತ್ರಾನ್ನ ಮಾಡ್ತಿದ್ದೆ ಮಾರ್ನಿಂಗ್ ತಿಂಡಿಗೆ ಅಂತ ಹೇಳಿ ಕೃತುಗೆ ಬಾಕ್ಸ್ಗೆ ತಗೊಂಡು ಹಿಂಗೆ ಈ ಓಲೆನ ಈಗ ಇದ್ರೊಳಗಡೆ ಹಾಕೋಣ. ತಗೊಂಡು ಹಿಂಗೆ ಸಾಸಿವೆ ಒಗ್ಗರಣೆಗೆ ಹಾಕಬೇಕು, ನೋಡಿದ್ರೆ ಕೈಗೆ ಎರಡು ಓಲೆ ಬಂದ್ಬಿಡ್ತು. ನಂಗೆ ಹೇಳುವಿಲ್ಲ ಏನೋ, ನನ್ನ ಟೆನ್ಷನ್, ನಂಗೆ ಮಾರ್ನಿಂಗ್ ಟೈಮ್ ನನಗೆ ಫುಲ್ಲು ಟೈಮ್ ಆಗೋಗ್ಬಿಟ್ರಂತೂ ಫುಲ್ ಟೆನ್ಷನ್ನು. ಹಿಂಗೆ ತಗೊಂಡು ಹಿಂಗೆ ಹಾಕ್ತೀನಿ, ಏನು ಚಿನ್ನದ ಓಲೆ ಕೈಗೆ ಸಿಗ್ತವೆ. ಆಮೇಲಿಂದ ಎತ್ತಿಟ್ಟೆ. ಅದನ್ನ ಫೋನ್ ಮಾಡಿದಾಗ ಹಿಂಗೆ ಮಾಡೋದು ನೀನು, ಈಗ ಚಿತ್ರಾನ್ನಕ್ಕೆ ಒಗ್ಗರಣೆಗೆ ಚಿನ್ನ ಚಿನ್ನದ ಓಲೆ ಹಾಕ್ಬಿಟ್ಟು ಚಿತ್ರಾನ್ನ ಮಾಡಿವೆ ನಾನು ಅಂತ ಹೇಳಿದೆ.
ಸೊ ಇವಾಗ ಏನು ಅಂದರೆ, ನಿನ್ನೆ ವೀಡಿಯೋ ಹಾಕಿದ್ದೆ, ಭೂಮಿಕಾ ಸಿಸ್ಟರ್ನ ಮೀಟ್ ಮಾಡಿದ್ದು. ಒಂದು ಮೂರು ನಾಲ್ಕು ನಾನು ತಮ್ಲೈನ್ ಆ ಥರ ಹಾಕಿದ್ದೆ, ಏನಕ್ಕಂದರೆ ನಿಮಗೂ ಕ್ಯೂರಿಯಾಸಿಟಿ ಇರಲಿ, ನೋಡಲಿ ಅಂತ ಹೇಳಿ. ಅಷ್ಟು ಬಿಟ್ಟರೆ ಬಿಸ್ನೆಸ್ ರಿಲೇಟೆಡ್ ಅವ್ರನ್ನ ಕೇಳಬೇಕು ಅಂತ ನಾನು ಹೋಗಿಲ್ಲ. ನಿಮಗೆ ಹೇಳಿದ್ದೀನಿ, ನಾನು ತುಂಬ ಆರು ಏಳು ವರ್ಷದಿಂದ ಟಿಕ್ ಟಾಕಿಂದ ಅವ್ರನ್ನ ಫಾಲೋ ಮಾಡ್ಕೊ ಬಂದಿರೋವಂಥದ್ದು. ನನಗೆ ಇಷ್ಟ. ನಮ್ಮ ಕೆ ಆರ್ ನಗರ ಕಡೆಯವರು ಅಂತ ಹೇಳಿದ್ರೆ ನಮ್ಮ ಡಿಸ್ಟಿಕ್ಗೆ ಬರುತ್ತೆ. ನಮ್ಮದು ಕೆ ಮುಂಚೆ ಕೆ ಆರ್ ನಗರನೇ ನಮ್ಮದು ತಾಲೂಕು ಇದ್ದಿದ್ದು. ಹಾಗಾಗಿ ನಂಗೆ ಮುಂಚೆಯಿಂದನೂ ಅವ್ರು ಇಷ್ಟ. ಬಟ್ ಯಾವತ್ತೂ ಅವ್ರನ್ನ ಮೀಟ್ ಮಾಡಬೇಕು ಅನ್ನೋದಿತ್ತು, ಬಟ್ ಹೋಗಲೇಬೇಕು ಅನ್ನೋದು ಒಂಥರ ಹಠ ಥರ ಇರಲಿಲ್ಲ. ಅವ್ರು ಯಾವಾಗ ಒಂದು ವೀಡಿಯೋದಲ್ಲಿ ಹೊತ್ಕೊಂಡೆಲ್ಲ ವೀಡಿಯೋ ಮಾಡಿದ್ರು, ಸ್ವಲ್ಪ ಅದೊಂಥರ ಫೀಲ್ ಆಗೋಯ್ತು ನನಗೆ, ತುಂಬ ಕನೆಕ್ಟ್ ಆಗೋಯ್ತು. ಯಾವಾಗಲಾದರೂ ಇವ್ರನ್ನ ಮೀಟ್ ಮಾಡಬೇಕಲ್ವಾ, ಹೋಗಬೇಕಲ್ವಾ ಅಂತ ಅನ್ನಿಸ್ತಿತ್ತು. ನಾನು ಪ್ಲ್ಯಾನ್ ಮಾಡಿಕೊಂಡೆ, ಹೆಂಗಿದ್ರೂ ಊಟಗಳಿಗೆ ಹಾಸ್ಪಿಟಲ್ಗೆ ನಾನು ಹೋಗ್ತೀನಿ, ಸೊ ನಂಗೆ ಟೈಮ್ ಇರುತ್ತೆ ಐದೂವರೆ ತನಕ, ಆ ಟೈಮಿಂಗ್ಸಲ್ಲಿ ಅವ್ರನ್ನ ಹೋಗಿ ಮೀಟ್ ಮಾಡ್ಕೊಬರೋಣ ಅಂತ ಹೇಳಿ ಹಾಗಾಗಿ ಹೋಗಿದ್ದು ಹೊರತು ನಾವು ಬಿಸ್ನೆಸ್ ರಿಲೇಟೆಡ್ ಏನೂ ಮಾತಾಡಿಲ್ಲ. ಹಾಗೆ ಕೆಲವೊಂದು ಟಿಪ್ಸ್ ಕೇಳಿದೆ ನಾನು ನಾನು ಕೇಳಿದೆ ಆ್ಯಕ್ಚುಲಿ ಹೇಳಿದೆ ನಾನು ಅವರಿಗೆ ಏನಂತ, ನಾನು ಸೀರೆ ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಸಿಸ್ಟರ್, ಬಟ್ ನಮಗೆ ಈ ಲೆವೆಲ್ಗೆಲ್ಲ ಮಾಡೋಕ್ಕೆ ಬಡ್ಜೆಟ್ ಇಲ್ಲ, ಒಂದು ಹತ್ತೋ ಇಪ್ಪತ್ತೋ ತಂದು ಆ ಥರ ಮಾಡೋಣ ಅಂತ. ಅದೇನಾದರೂ ಸೇಲ್ ಆಯಿತು, ಚೆನ್ನಾಗಾಯಿತು ಅಂದರೆ ಕ್ವಾಂಟಿಟಿ ಕ್ವಾಂಟಿಟಿ ಹೆಚ್ಚು ಸ್ವಲ್ಪ ತಂದು ಸ್ವಲ್ಪ ತಂದು ಸ್ವಲ್ಪ ಬಂಡವಾಳ ಹಾಕಿ ಮಾಡೋಣ, ದೊಡ್ಡದಾಗಿ ಮಾಡೋಷ್ಟು ನನ್ನ ಹತ್ರ ಅಮೌಂಟು ಇಲ್ಲ ಅಂತ ಭಯ ನನಗೆ ಹೆಂಗಾಗತ್ತೆ ಅಂತ ಸ್ವಲ್ಪ ತಂದು ಅದನ್ನು ಸೇಲ್ ಆದಂಗೆ ಸೇಲ್ ಆದಂಗೆ ತಂದು ತಂದು ಮಾಡೋಣ ಅಂತ ಇಟ್ಕೊಂಡಿದ್ದೀನಿ ಅಂದೆ. ಹೌದಾ ಮಾಡಿ, ಇವಾಗೆಲ್ಲ ಪೈಪೋಟಿ ಜಾಸ್ತಿ ಅಂದರು. ಅಷ್ಟು ಬಿಟ್ಟರೆ ಅವ ಅವೆರಡು ಮೂರು ಮಾತುಗಳು ಬಿಟ್ಟರೆ ನಾವು ಬಿಸ್ನೆಸ್ ರಿಲೇಟೆಡ್ ಏನೂ ಮಾತಾಡಿಲ್ಲ. ಸೊ ನಾನು ಹೋಗಿದ್ದು ಅವ್ರನ್ನ ನೋಡಬೇಕು, ಹಾಗೆ ಪಾಪುನ ಮಾತಾಡಿಸ್ಬೇಕು, ಹಾಗೆ ಅಪ್ಪು ಬರೋ ತನಕನೂ ನಾನು ವೆಯ್ಟ್ ಮಾಡಿದೆ. ನಾ ಅಪ್ಪು ಬಂದಿದ್ದೆ ಮೂರು ಮೂವತ್ತೈದಕ್ಕೋ ಅಷ್ಟಕ್ಕೋ ಬಂದ. ಸೊ ಅವ್ರ ಫುಲ್ ಫ್ಯಾಮಿಲಿ ಮೀಟಪ್ ಆಯಿತು ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಮಾತಾಡ್ಸಿದ್ರು, ತುಂಬ ಒಳ್ಳೆ ವ್ಯಕ್ತಿತ್ವ ಇರುವಂತಹ ವ್ಯಕ್ತಿಗಳು. ಯಾರೇ ಮನೆಗೆ ಹೋದ್ರೂ ಕೂಡ ಸ್ವಲ್ಪನೂ ಜಂಬ ಇಲ್ದಂಗೆ ಇದಿಲ್ದಂಗೆ ಮಾತಾಡಿಸಿ ಪ್ರೀತಿಯಿಂದ ಕಳಿಸ್ತಾರೆ. ಯಾರೋ ಕಮೆಂಟ್ ಹಾಕಿದ್ರು, ಪಾಪ ಅವ್ರು ಊಟಕ್ಕೂ ಕರೆದ್ರು ನನ್ನ, ನೀವು ತಪ್ಪು ತಿಳ್ಕೊಬೇಡಿ, ನಾನು ಬಾಕ್ಸಲ್ಲಿ ಒಂದೂವರೆಲೇನೇ ಇದ್ನಲ್ವಾ, ಅಲ್ಲಿಂದ ಸಬರ್ ಬಸ್ ಸ್ಟಾಪ್ಗೆ ಹೋಗ್ಬೇಕಾದ್ರೆ ಬಾಕ್ಸಲ್ಲಿರೋ ಉಪ್ಪಿಟ್ಟನ್ನೇ ನಾನು ಸ್ಪೂನಲ್ಲಿ ತಿನ್ಕೊಂಡು ತಿನ್ಕೊಂಡು ಹೋಗಿದ್ದೆ. ಅಲ್ಲಿ ನಂಗೆ ಹಸ್ವಾಗಿರಲಿಲ್ಲ. ಪಾಪ ಅವ್ರು ಕೇಕು ಬಿಸ್ಕೆಟ್ಸ್ ಎಲ್ಲ ಕೊಡ್ತೀವಿ, ಕೆಳಗಡೆ ಬನ್ನಿ ಅಂತ ಕರೆದ್ರು. ನಾನೇ ಹೋಗಲಿಲ್ಲ, ಬೇಡಿ ನಂಗೆ ಟೈಮ್ ಆಗುತ್ತೆ, ನಂಗೆ ತಿನ್ನೋ ಆಗಿಲ್ಲ, ನಾನು ಬಾಕ್ಸ್ ತಂದಿದ್ದೆ ಅಂತ ಹೇಳಿ ಪಾಪ ಅವ್ರು ಕರೆದ್ರು. ನೀವು ಯಾರೂ ವೀಡಿಯೋದಲ್ಲಿ ಅದೆಲ್ಲ ತೋರ್ಸೋಕ್ಕಾಗಲ್ಲ, ಕೆಲವೊಂದನ್ನ ವೀಡಿಯೋದಲ್ಲಿ ತೋರ್ಸೋಕ್ಕೆ ಆಗಲ್ಲ, ಏನು ಮಾಡ್ತೀರಾ, ನಾವು ಹೆಂಗೆ ಮಾಡ್ತೀವಿ ಏನು ಅಂತ ಎಲ್ಲನೂ ಕ್ಯಾಪ್ಚರ್ ಮಾಡೋಕ್ಕೆ ಆಗಲ್ಲ, ಕೆಲವೊಂದನ್ನಷ್ಟೇ ಕ್ಯಾಪ್ಚರ್ ಮಾಡೋಕ್ಕೆ ಸಾಧ್ಯ. ಸೊ ಹತ್ತು ನಿಮಿಷದ ವೀಡಿಯೋ ನೋಡಿ, ಏನೂ ತಪ್ಪು ತಿಳ್ಕೊಬೇಡಿ ಅಷ್ಟೇನೆ. ಆ್ಯಂಡ್ ನಂದು ಹಾಸ್ಪಿಟ್ಲಲ್ಲಿ ಏನಾಯಿತು ಅಂತ ನಾನು ಹೇಳೇ ಇಲ್ಲ, ಅದನ್ನು ಕ್ಲಾರಿಫೈ ಮಾಡ್ತೀನಿ. ಎಲ್ಲಿ ತನಕ ಬಂದಿದೆ ನಂದು ಫಂಗಲ್ ಇನ್ಫೆಕ್ಷನ್ ಅಂತ ಸ್ವಲ್ಪ ಝೂಮಲ್ಲಿ ತೋರಿಸ್ತೀನಿ, ಹೆದರ್ಕೋಬೇಡಿ. ಸೊ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಫಂಗಲ್ ಇನ್ಫೆಕ್ಷನ್. ಇಲ್ಲಿಂದ ಹಿಡಿದು ಇಷ್ಟಾಗಳ ಹರಿಕೊಬಿಟ್ಟಿತ್ತು. ಓಕೆ, ನನಗೆ ಮೈಯಲ್ಲೆಲ್ಲ ಇದೆ, ಬಟ್ ಮುಖದಲ್ಲಿ ಅಂತ ಹೇಳಿದ್ರೆ ನಿಮಗೆ ಗೊತ್ತಲ್ವ, ಇನ್ನು ಹೆಣ್ಮಕ್ಳಿಗೆ ತುಂಬ ಒಂಥರ ಪ್ರಾಬ್ಲಮ್ ಆಗಿಬಿಡುತ್ತೆ. ಹಂಗೂ ಆಯಿಂಟ್ಮೆಂಟ್ ಹಚ್ತಿದ್ದೆ, ಡೈಲಿ ಸ್ನಾನ ಮಾಡ್ತಿದ್ದೆ, ಎಲ್ಲ ನೀಟಾಗಿದ್ರೂ ಕೂಡ ಅದು ಹೋಗ್ತಾ ಇರಲಿಲ್ಲ.
ಈಗ ಒಂದು ಒಂದು ಒಂದೂವರೆ ತಿಂಗಳಿಂದ ಜಾಸ್ತಿ ಆಗಿಬಿಡ್ತು. ಸೊ ನಾನು ಅಲ್ಲಿಗೆ ಹೋದ ಮೇಲೆ ಟ್ವೆಂಟಿ ಡೇಸ್ ಕಂಪ್ಲೀಟ್ ಆಗಿ ಇವಾಗ ಮತ್ತೆ ನಿನ್ನೆ ಹೋಗೋದು. ಅವರು ಒಂದು ಮೊಬೈಲಲ್ಲಿ ಬೂದ್ಗನ್ನಡಿ ಥರ ಹಾಕ್ಕೊಂಡಿರ್ತಾರೆ. ಓಕೆ, ಅದರಲ್ಲಿ ಫೋಟೋ ತಗೋತಾರೆ. ಫೋಟೋ ತೊಗೊಂಡು ಅದು ಅಲ್ಲಿ ಬರುತ್ತೆ. ಫೋಟೋ ತೊಗೊತಾರಲ್ಲ ಹಿಂಗೆ ಒಂಥರ ಏನೋ ಒಂಥರ ಕನ್ನಡಿ ಥರ ಅಟ್ಯಾಚ್ ಮಾಡ್ಕೊಂಡಿರ್ತಾರೆ ಮೊಬೈಲ್ಗೆ. ಹಂಗೆ ಫೋಟೋ ತೆಗ್ದಾಗ ಅಲ್ಲಿ ಮೊಬೈಲಲ್ಲಿ ಬರುತ್ತೆ. ಸೊ ನನಗೆ ತೋರಿಸಿದ್ರು ಝೂಮ್ ಮಾಡಿ. ಲಾಸ್ಟ್ ಟೈಮ್ ಬಂದು ಮೊಟ್ಟೆ ಇಕ್ತಂಗೆ ಆಗ್ಬಿಟ್ಟಿದೆ, ನಂದು ಬ್ಲಡ್ಗೆ ಅಟ್ಯಾಚ್ ಆಗಿರೋದು, ಥರ್ಡ್ ಸ್ಟೇಜ್ ಫಂಗಲ್ ಇನ್ಫೆಕ್ಷನ್ ಇರೋದು, ಹಾಗಾಗಿ ಹುಷಾರಾಗುತ್ತೆ, ಏನು ಭಯ ಬೇಡ ಅಂತಲೇ ಹೇಳಿದರು. ಸೊ ಈ ಸಲ ಹೋದಾಗ ನಂದು ಸೆವೆಂಟಿ ಪರ್ಸೆಂಟ್ ಕ್ಯೂರ್ ಆಗಿದೆಯಂತೆ, ಇನ್ನು ತರ್ಟಿ ಪರ್ಸೆಂಟ್ ಇದೆ. ಅದು ಹಿಂಗೆ ವೈಟ್ ವೈಟ್ ಇತ್ತು ರೌಂಡ್ ಶೇಪಲ್ಲಿ, ಅಲ್ಲಿ ಒಂಥರ ಬಿಳಿ ಬಿಳಿಗೆ ಇಷ್ಟಿಷ್ಟು ಅಗಲಕ್ಕೆ ಇಷ್ಟಿಷ್ಟು ಅಗಲಕ್ಕೆ ಒಂದು ಇಷ್ಟಿಷ್ಟುದ್ದಕ್ಕೆ ಇಷ್ಟಿಷ್ಟುದ್ದಕ್ಕೆ ಇದ್ದೋ ದಾರದ ಥರ. ಸರ್ ಅದೇನು ಸರ್ ಹುಳನ ಅಂದೆ, ಹುಳದ ಥರನೇ ಇತ್ತು. ಈಗ ಬಿಳಿ ಹುಳ ನೋಡಿರ್ತೀರ ನೋಡಿ ನೀವು, ಅಕ್ಕಿಲಿ ಅಥವಾ ಎಲ್ಲಾದರೂ ಇರುತ್ತಲ್ಲ ಬಿಳಿ ಇದು ಇಷ್ಟಿಷ್ಟುದ್ದ ದಾರದ ಥರ ಹುಳ ಇರುತ್ತಲ್ಲ, ಆ ಥರ ಕಾಣ್ತಾ ಇತ್ತು ಅದು. ಇದು ಹುಳನ ಅಂದೆ, ಹುಳ ಅಂದರು ಯಪ್ಪಾ ನಂಗೆ ಮೈಯೆಲ್ಲ ಒಂಥರ ಆಗೋಯ್ತು, ಹುಳನ ಅಂತ ಅನ್ಕೊಬಿಟ್ಟೆ. ಹೌದು ಹುಳ, ನಿಮಗೆ ಸೆವೆಂಟಿ ಪರ್ಸೆಂಟ್ ಕ್ಯೂರ್ ಆಗಿದೆ, ತರ್ಟಿ ಪರ್ಸೆಂಟ್ ಇದೆ, ಸೊ ನೆಕ್ಸ್ಟು ಟ್ವೆಂಟಿ ಡೇಸ್ ಬಿಟ್ಕೊಂಡು ಬನ್ನಿ ಅಂತ ಅಂದರು. ಇನ್ನು ಎಷ್ಟು ತಿಂಗಳು ಟ್ರೀಟ್ಮೆಂಟ್ ತೊಗೋಬೇಕು ಸರ್, ಎಷ್ಟು ಸಲ ಬರಬೇಕು ಅಂದಿದ್ದಕ್ಕೆ ಅವ್ರು ಹೇಳಿ ಏನು ಹೇಳಿದ್ರು ಅಂದರೆ, ನೆಕ್ಸ್ಟ್ ಟೈಮ್ ಬನ್ನಿ ನಾನು ಚೆಕ್ ಮಾಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗಿದೆ, ಅದು ಹುಳಗಳೇನು ಕಾಣಿಸ್ತಾ ಇಲ್ಲ, ಏನೂ ಇಲ್ಲ ಅಂತ ಹೇಳಿದ್ರೆ ಬರೋದು ಬೇಡ, ಟ್ರೀಟ್ಮೆಂಟ್ ಕ್ಲೋಸ್ ಆಗುತ್ತೆ. ಇನ್ನೂ ಅಲ್ಪ ಸ್ವಲ್ಪ ಉಳ್ಕೋತು ಅಂತ ಹೇಳಿದ್ರೆ ನೆಕ್ಸ್ಟ್ ಟೈಮ್ ಇನ್ನೊಂದು ಸಲ ಬರಬೇಕಾಗತ್ತೆ ಅಂತ ಹೇಳಿದ್ದಾರೆ. ಆ್ಯಂಡ್ ನಾನು ಹೇಳ್ಕೊಂಡೆ, ಸರ್ ನಾನು ಹಿಂಗೆ ಸಾಲಿಗ್ರಾಮದಿಂದ ಬರೋದು ತುಂಬ ದೂರ ಸರ್, ರಿಟರ್ನ್ ಹೋಗೋಕ್ಕೆ ನಂಗೆ ಅಲ್ಲಿ ಎಂಟೂವರೆ ಆಗಿತ್ತಲ್ಲ ಅವ್ರು ತೋರಿಸಿದಾಗ, ಹಿಂಗೆ ರಿಟರ್ನ್ ಹೋಗೋಕೆ ನನಗೆ ಆಗುತ್ತೋ ಆಗಲ್ವೋ, ಬಸ್ ಇದೆಯೋ ಇಲ್ಲೋ ಗೊತ್ತಿಲ್ಲ ಸರ್ ಅಂದೆ. ಅದಕ್ಕೆ ಅವ್ರು ಒಂದು ಹೇಳಿದ್ರು, ಅವ್ರು ಮಾರ್ನಿಂಗ್ ಟೈಮಲ್ಲಿ ಅದೆಲ್ಲೋ ಲ್ಯಾಬಲ್ಲೋ ನನಗೇನೋ ಏನೋ ಹೇಳಿದ್ರು, ಅರ್ಥ ಆಗಿಲ್ಲ, ಅಲ್ಲಿ ಕೆಲಸ ಮಾಡ್ತಿರ್ತೀನಿ ನಾನು, ನೀನು ಅಲ್ಲಿಗೆ ಬಾ ಅಂತ ಹೇಳಿದ್ರು. ಆ್ಯಂಡ್ ವಿಸಿಟಿಂಗ್ ಕಾರ್ಡ್ ಇಸ್ಕೊಂಡು ಹೋಗು, ಒಂದು ದಿನಕ್ಕೆ ಹತ್ತೇ ಜನ ವಿಸಿಟಿಂಗ್ ಇರುತ್ತೆ ಅಲ್ಲಿ, ನೀನು ನನಗೆ ವಿಸಿಟಿಂಗ್ ಕಾರ್ಡ್ ಇಸ್ಕೊಂಡು ಹೋಗು, ಕಾಲ್ ಮಾಡಿಕೊಂಡು ಒಂದಿನ ಮುಂಚೆಗೆ ಹೇಳ್ಬಿಟ್ಟು ಬಾ ಅಂತ ಅಂದರು. ಸರಿ ಸರ್ ಬಸ್ thank you ಅಂದ್ಬಿಟ್ಟೆ. ಅದಾಗಲಿ ಅಮ್ಮ ಹೋಗುವ ಹೋಗುವ ಅಂತ ಅಂದರು. ಖುಷಿ ಆಯಿತು ನನಗೆ. ಅವರು ಡಾಕ್ಟರು ಒಳ್ಳೇದಾಗಲಿ ಬನ್ನಿ, ನನ್ನ ಅಲ್ಲಿ ವರ್ಕ್ ಮಾಡೋದಕ್ಕೆ ಬನ್ನಿ, ಇಲ್ಲಿಂದ ಒಂದು ಫೈವ್ ಕಿಲೋಮೀಟರ್ಸ್ ಏನಾಗುತ್ತೆ ಸಬರ್ ಬಸ್ ಸ್ಟಾಪ್ ಹತ್ರ ಅದೇನೋ ಫಿಲ್ಮ್ ಥಿಯೇಟ್ರ್ ಹೇಳಿದ್ರು. ಸರ್ ನಾನು ಓಡಾಡೇ ಇಲ್ಲ ಸರ್, ನಮ್ಮದು ಮೈಸೂರು ಡಿಸ್ಟಿಕ್ ಆದರೂ ನಮ್ಮದು ಹಳ್ಳಿ, ನಾನು ಮೈಸೂರಿಗೆ ಬಂದಿಲ್ಲ ಸರ್, ನಂಗೆ ರೋಡ್ಗಳು ಗೊತ್ತಿಲ್ಲ ಅಂತ ಹೇಳಿದೆ. ಹೌದಾ, ಅಲ್ಲಿ ವಿಸಿಟಿಂಗ್ ಕಾರ್ಡ್ ಇಸ್ಕೊಂಡೋಗಿ ರಿಸೆಪ್ಷನಲಿಸ್ಟಲ್ಲಿ ಅಂದರು. ಅವ್ರ ಹತ್ರ ಇಸ್ಕೊಂಡು ಪಟ ಪಟ ಅಂತ ಓಡೋದೆ. ಈಗ ನೆಕ್ಸ್ಟ್ ಟೈಮ್ ಹೋದರೆ ನಾನು ಏನು ಮಾಡ್ತೀನಿ ಅಂದರೆ, ತಿಂಡಿ ಗಿಂಡಿ ತಿನ್ಕೊಂಡು ಒಂದು ಒಂಬತ್ತುವರೆ ಹತ್ತು ಗಂಟೆಗೆ ಮನೆ ಬಿಟ್ಟರೆ ಅಲ್ಲಿ ಒನ್ ಓ ಕ್ಲಾಕ್ ಹಂಗೆ ಇರ್ತೀನಿ. ಅವರು ಡೈರೆಕ್ಟ್ ಅಲ್ಲಿ ಒಂದು ಅಡ್ರೆಸ್ ಹೇಳಿದ್ದಾರೆ, ಸೊ ಅಲ್ಲಿ ಕಾಲ್ ಮಾಡಿಕೊಂಡು ಅದೇ ಅಡ್ರೆಸ್ಗೆ ಹೋಗಿ ತೋರಿಸ್ಕೊಂಡು ಬಂದುಬಿಡ್ತೀನಿ. ಇದು ಈ ಕೆಲಸ ನನಗೆ ಮುಂಚೆನೇ ಫಸ್ಟ್ ಟೈಮ್ ಹೋದಾಗ ಆಗಿದ್ದಿದ್ರೆ ನಿನ್ನೆ ನನಗೆ ಇಷ್ಟೊಂದು ಪ್ರಾಬ್ಲಮ್ಸ್ ಆಗ್ತಾ ಇರಲಿಲ್ಲ. ಏನು ಮಾಡೋಕ್ಕಾಗೋದಿಲ್ಲ ನೋಡಿ. ನನ್ನ ಕಷ್ಟನ ಡಾಕ್ಟ್ರ್ ಹತ್ರ ಹೇಳ್ಕೊಂಡೆ, ಸರ್ ನಾನು ಒಬ್ಬಳೇ ಸರ್ ಹಿಂಗೆಲ್ಲ ಬರಬೇಕು, ನಂಗೆ ಬಸ್ಸು ಇರಲ್ಲ ಸರ್ ಅಂದಿದ್ದಕ್ಕೆ ಪಾಪ ಅವರು ವಿಸಿಟಿಂಗ್ ಕಾರ್ಡೇ ಕೊಟ್ಟರು, ಅಲ್ಲಿ ಕೆಲಸ ಮಾಡ್ತಾ ಇದ್ದೀನಲ್ಲ ಅಲ್ಲಿಗೆ ಬನ್ನಿ ಅಂತ ಹೇಳಿ. ಸೊ ಕೆಲವೊಬ್ಬರು ಒಳ್ಳೆ ಡಾಕ್ಟರ್ಸ್ <laughs> ಇರ್ತಾರೆ ಫ್ರೆಂಡ್ಸ್. ಆ್ಯಂಡ್ ನನಗೆ ಕಂಪ್ಲೀಟಾಗಿ ಕ್ಯೂರ್ ಆದಮೇಲೆ ಓಕೆ ನಾನು ಅದ್ರ ಅಡ್ರೆಸ್ ಹೇಳ್ತೀನಿ, ಡೀಟೇಲ್ಸ್ ಹೇಳ್ತೀನಿ ನಿಮಗೆ. ಆ್ಯಂಡ್ ಯಾಕಂದರೆ ಒಂದಿಬ್ಬರು ಕೇಳಿದ್ರಿ ಕಮೆಂಟ್ ಹಾಕಿ ಅಡ್ರೆಸ್ ಹೇಳಿ ಸಿಸ್ಟರ್ ಎಲ್ಲಿ ಅಂತ. ಅವ್ರಿಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಅಂದರೆ ಅವ್ರು ಮಾಡಲಿಲ್ಲ. ಅದಕ್ಕೋಸ್ಕರ ತುಂಬ ಸ್ಕಿನ್ ಪ್ರಾಬ್ಲಮ್ಸು ಅಲ್ಲಿಗೆ ಹೊಳೆನರಸೀಪುರದಿಂದ ಬಂದಿದ್ದಾರೆ, ಮಳವಳ್ಳಿ ಮದ್ದೂರಿಂದ ಬಂದಿದ್ದಾರೆ, ನಾನು ನಮ್ಮ ಸಾಲಿಗ್ರಾಮದಿಂದ ಹೋಗಿದ್ದೀನಿ, ಆ್ಯಂಡ್ ಬ್ಯಾಂಗ್ಳೂರಿಂದ ಕೂಡ ಬರ್ತಾರಂತೆ. ಅವ್ರು ನೋಡೋದು ಬರೀ ಸ್ಕಿನ್ನು ಮತ್ತು ಹೇರ್ ಅವೆರಡೇ ನೋಡೋದು ಡಾಕ್ಟರು, ಇನ್ಯಾವುದು ಕೂಡ ಟಚ್ ಮಾಡಿ ನೋಡಲ್ಲ. ಆ್ಯಂಡ್ ಅವ್ರು ಎಲ್ಲಿ ಮುಟ್ಟು ಗಿಟ್ಟು ಏನೂ ನೋಡಲ್ಲ. ಫುಲ್ ಎಕ್ಸ್ಪೀರಿಯನ್ಸ್ ಡಾಕ್ಟರು, ವಯಸ್ಸು ಕೂಡ ಆಗಿದೆ, ತುಂಬ ಚೆನ್ನಾಗಿ ನೋಡ್ತಾರೆ. ಸೊ ನನಗೆ ಮುಂಚೆನೇ ಅಲ್ಲಿಗೆ ಹೋಗಬೇಕಿತ್ತು ಅಂತ ಅನ್ನಿಸ್ತು, ನಾನೇ ಲೇಟ್ ಮಾಡಿಕೊಂಡೆ ಅಂತ. ಅಮ್ಮ ಮುಂಚೆನೇ ಹೇಳಿತ್ತು, ಬಟ್ ನಾನೇ ಹೋಗಿರಲಿಲ್ಲ, ಅಯ್ಯೋ ದುಡ್ಡಿಲ್ಲ ಅದಿಲ್ಲ ಇದಿಲ್ಲ ಅಂದ್ಕೊಂಡು. ಈಗ ಹೋಗೋ ಟೈಮ್ ಬಂದೈತೆ, ಈಗ ಹೋಗ್ತಾ ಇದ್ದೀವಿ. ಆ್ಯಂಡ್ ಇನ್ನೊಂದು ಮುಖ್ಯವಾದ ವಿಚಾರ, ನಾನು ರಾಯರು ಪೂಜೆ ಮಾಡಿ ನನ್ನ ಕಾಯಿಲೆ ನಂಗೆ ಹುಷಾರೇ ಆಗಬೇಕು, ಗಂಟ್ಲದೊಂದು ಏನೂ ಬರಬಾರ್ದು, ರಿಪೋರ್ಟ್ ನಾರ್ಮಲ್ ಬರಬೇಕು. ಇನ್ನೊಂದು ಸ್ಕಿನ್ದು ತುಂಬ ಇಷ್ಟಿಷ್ಟಾಗಲ ಇಷ್ಟಿಷ್ಟಾಗಲ ಮಚ್ಚ ಮಚ್ಚೆ ಥರ ಆಗ್ಬಿಟ್ಟೈತೆ. ನನಗೆ ಅದು ಇಚ್ಚಿನೆಸ್ಸು ತಡ್ಕೊಳಕ್ಕಾಯ್ತಿಲ್ಲ ರಾಯರೇ, ಏನಾದರೂ ಮಾಡಿ ರಾಯರೇ, ದಾರಿ ತೋರಿಸಿ ರಾಯರೇ ಅಂದಿದ್ದಕ್ಕೆ. ಅದಾದಮೇಲೆ ನಾನು ಈ ಹಾಸ್ಪಿಟಲ್ಗೆ ಹೋಗಿದ್ದು. Hospital skin and hair clinic ಅಂತ ಏನೋ ಇದು. ಡಾಕ್ಟರ್ ಹೆಸ್ರೇನು ಅಂತ ಹೇಳಿದ್ರೆ ನೀವು ಶಾಕ್ ಆಗ್ತೀರಾ. ಡಾಕ್ಟರ್ ಹೆಸರು ಡಾಕ್ಟರ್ ರಾಘವೇಂದ್ರ ಅಂತ ಹೇಳಿ. ನನಗೆ ಎಷ್ಟು ಶಾಕ್ ಆಯಿತು ಗೊತ್ತಾ, ಡಾಕ್ಟರ್ ಹೆಸರು ರಾಘವೇಂದ್ರ ಅಂತ. ಹೌದಾ, ನಾನು ರಾಯರ್ನ ಪ್ರೇಯರ್ ಮಾಡಿದೆ, ಸ್ಕಿನ್ ಡಾಕ್ಟ್ರ್ ಹತ್ರ ಹೋದರೆ ಅವರ ಡಾಕ್ಟ್ರು ಬಂದು ರಾಘವೇಂದ್ರ ಅಂತ ಹೆಸರು. ಆಮೇಲಿಂದ ಪ್ರೇಯರ್ ಮಾಡಿದೆ, ನಂದು ಎಂಡೋಸ್ಕೋಪಿ ರಿಪೋರ್ಟ್ ನಾರ್ಮಲ್ ಬಂತು. ಏನು ಎಲ್ಲ ಕನೆಕ್ಷನ್ ಇದೆಯಲ್ಲ ಅಂತ ಹೇಳಿ. ಆ್ಯಂಡ್ ನಾನು ಒನ್ ಬೈ ಒನ್ ನನ್ನ ಹೆಲ್ತ್ ಇಶ್ಯೂಸ್ ನನಗೆ ಏನು ಹುಷಾರಾಗ್ತಾ ಬರಬೇಕು ಅಂತ ನಾನು ಪ್ರೇಯರ್ ಮಾಡಿದ್ದು. ನನ್ನ ಪ್ರಕಾರ ನನಗೆ one by one by one by ನಿಧಾನವಾಗಿ ಒಂದೊಂದು ಹೆಲ್ತ್ ಇಶ್ಯೂಸ್ ಕಡಿಮೆ ಆಗ್ತಾ ಇದೆ. ನಿಜವಾಗ್ಲೂ ರಾಯರಿದ್ದಾರೆ, ನಂಬಿ. ಅಂದರೆ ಅಪ್ ನಂಬಿದ್ದೀನಿ ಅಂತ ಹೇಳಿ ಮನಸ್ಸಲ್ಲಿ ಅಪನಂಬಿಕೆ ಬೇಡ. ಹಂಡ್ರೆಡ್ ಪರ್ಸೆಂಟ್ ನಂಬಿಟ್ಟು ಅಯ್ಯೋ ಏನಾಯ್ತದೆ ಆಗ್ಬಿಡ್ಲಿ ರಾಯರವರೇ ಅಂದ್ಬಿಟ್ಟು ಬಿಟ್ಬಿಡಿ. ಒಂದು ಸತಿ ನಂಬ್ಕೊಂಡು ಬಿಟ್ಬಿಡಿ, ಅದಾಗೆ ಅದಾಗೆ ಟೈಮ್ ಬಂದಾಗ ಆಗ್ತಾ ಹೋಗುತ್ತೆ. ಇವಾಗ ನಮ್ಮ ಮಮ್ಮಿಗೆ ಟೀ ಬೇಕಂತೆ, ಸೊ ಬನ್ನಿ ಟೀ ಇಡೋಣ. <laughs> ಯಾಕೆ ಇಷ್ಟೆಲ್ಲ ಹೇಳಿದೆ ಅಂದರೆ, ನೆನ್ನೆ ವ್ಲಾಗಲ್ಲಿ ಹಾಸ್ಪಿಟ್ಲಿದ್ದು ಡೀಟೇಲ್ಸು, ನನ್ನ ಹೆಲ್ತ್ ಕಂಡೀಷನ್ ಡೀಟೇಲ್ಸ್ ಹೇಳಿರಲಿಲ್ಲ. ಏನಕ್ಕೆ ಹೇಳ್ತಿದ್ದೀನಿ ಅಂದರೆ, ನಾನು ಪರ್ಸ್ನಲಾಗಿ ನೀವು ತಿಳ್ಕೊಳ್ಳಿ ಅಂತಲ್ಲ, ನಿಮಗೆ ತುಂಬ ಜನಕ್ಕೆ ಸ್ಕಿನ್ ಪ್ರಾಬ್ಲಮ್ ಇರುತ್ತಲ್ವ, ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಾನು ನೆಕ್ಸ್ಟ್ ಹೋದಾಗ ಸಾಧ್ಯ ಆದರೆ ಡಾಕ್ಟರ್ ಹತ್ರನೂ ಕೂಡ ಮಾತಾಡಿಸ್ತೀನಿ ನನ್ನ ಯೂಟ್ಯೂಬಲ್ಲಿ. ಸಾಧ್ಯ ಆದರೆ ಅವ್ರೇನಾದರೂ ಮಾತಾಡೋಕೆ ಒಪ್ಕೊಂಡ್ರೆ ಮಾತಾಡಿಸ್ತೀನಿ. ಆ್ಯಂಡ್ ಅಡ್ರೆಸ್ ಡೀಟೇಲ್ಸ್ ಎಲ್ಲವನ್ನು ನಿಮಗೆ ಕೊಡ್ತೀನಿ. ನೆಕ್ಸ್ಟು ಸಲ ಹೋದ ಬಂದಮೇಲೆ ನಾನು ನಿಮಗೆ ಕೊಡ್ತೀನಿ, ಓಕೆನಾ? ಇವಾಗ ಬನ್ನಿ ಟೀ ಇಡೋಣ ಅಮ್ಮ.
ಫ್ರೆಂಡ್ಸ್, ಗಿಣ್ಣು ಎಷ್ಟು ಚೆನ್ನಾಗೈತೆ, ಕೇಕ್ ಕೇಕ್ ಥರ ಬಂದಿದೆ. ಇದು ನಾನೇ ತೊಗೊಂಡಿದ್ದು ಸ್ಪೂನಲ್ಲಿ. ಯಾರ್ಯಾರಿಗೆಲ್ಲ ಗಿಣ್ಣು ಇಷ್ಟ ಬನ್ನಿ ನಮ್ಮ ಮನೆಗೆ ಗಿಣ್ಣು ಮತ್ತು ರೊಟ್ಟಿ ತಿನ್ಕೊಂಡು ಹೋಗಿರಿ. ಗಿಣ್ಣು ನೆನ್ನೆ ನೈಟೇ ಮಾಡಿಟ್ಟಿತ್ತು, ನಾನು ಬೆಳಗ್ಗೆ ರೊಟ್ಟಿ ಹಾಕಿದೆ. ಇವಾಗ ಮಧ್ಯಾಹ್ನಕ್ಕೆ ಸ್ವಲ್ಪ ರೊಟ್ಟಿ ಇತ್ತು ಅಂತ ಹೇಳಿ ನಾನು ರೊಟ್ಟಿನೇ ತೊಗೋತಾ ಇದ್ದೀನಿ. ಅನ್ನ ಇದೆ ಅಜ್ಜಿಗೂ ಅಮ್ಮಂಗೂ. ಅಮ್ಮ ಮಧ್ಯಾಹ್ನ ಟೈಮ್ ಊಟ ಮಾಡಲ್ಲ, ಹೂವಂಗೆ ಅನ್ನ ಇದೆ. ನಾನು ರೊಟ್ಟಿ ಇತ್ತು, ಸೊ ಗ್ಯಾಸ್ ಒಲೆ ಮೇಲೆ ಬಿಸಿ ಮಾಡಿಕೊಂಡು ರೊಟ್ಟಿನ ತಿಂತಾಯಿದ್ದೀನಿ. ಇದು ನನ್ನ ಮಧ್ಯಾಹ್ನದ ಹಾಗೆ ಬೆಳಗ್ಗೆಯ ತಿಂಡಿ ಮತ್ತು ಊಟ ಅಂತ ಹೇಳ್ಬೋದು. ಯಾರ್ಯಾರಿಗೆಲ್ಲ ರೊಟ್ಟಿ ಆ್ಯಂಡ್ ಗಿಣ್ಣು ಇಷ್ಟ ಕಮೆಂಟ್ ಮಾಡಿ ಲೈಕ್ ಕೊಟ್ಬಿಟ್ರಪ್ಪ ಒಂದ ನಮ್ಮ ಯೂಟ್ಯೂಬ್ ಫ್ಯಾಮಿಲಿಯವರು.
ಫ್ರೆಂಡ್ಸ್, ಇವಾಗ ಆರು ಗಂಟೆ ಆಗಿದೆ, ನಮ್ಮದು ನಿದ್ದೆ ಆಯಿತು.
ನೋಡಿ ಇವರು ನಮ್ಮ ಬೀದಿಯ ಹಾಯ್ ಹೇಳ್ರಪ್ಪ ಹಂಗೆ. ರಚನಾ, ವರ್ಷಿಣಿ ಹಾಯ್ ಬಾಯ್. ನಾಳೆ ಬನ್ನಿ ಇಷ್ಟೊತ್ತಿಗೆ ಕೇಳ್ಕೊಂಡು ಅವ್ರು ಬಂದಿದ್ದಾರೆ. ಅಕ್ಕ ಟ್ಯೂಷನ್ ಮಾಡ್ತೀರಾ, ನಾವು ಸೇರ್ಕೋತೀವಿ ಅಂತ ಹೇಳಿ. ನೀವು ಕೂಡ ನಮ್ಮ ಸಬ್ಸ್ಕ್ರೈಬರ್ಸ್ ಮನೇಲಿ ಟ್ಯೂಷನ್ ಮಾಡಿ ಅಂತಿದ್ರಿ. ನಾನು ಜಾಸ್ತಿ ತಲೆ ಕೆಡಿಸ್ಕೊಂಡಿಲ್ಲ. ಲೈಫಲ್ಲಿ ಏನಾದರೂ ಒಂದಿಷ್ಟು ಒಳ್ಳೇದಾಗುತ್ತೆ ಅನ್ನೋದಕ್ಕೆ ಇವಾಗ ನನ್ನ ಲೈಫಲ್ಲಿ ನಡೀತಿರೋದೇನೆ ಒಂಥರ ರೀಸನ್ನು. ಅವರಾಗೆ ಬಂದಿದ್ದಾರೆ ನೋಡಿ, ಅವರಾಗೆ ಅವ್ರ ಟೀಚರು ಕೂಡ ಮನೆ ಹತ್ರ ಬಂದಾಗ ಹೇಳ್ಬಿಟ್ಟು ಹೋಗಿದ್ರು ಟ್ಯೂಷನ್ ಮಾಡಿ ಅಂತ. ನೋಡೋಣ ಮೇಡಮ್ ಮುಂದೆ ಅಂದ್ಬಿಟ್ಟು ಸುಮ್ಮನಾಗಿದ್ದೆ. ಅಯ್ಯೋ ಬೇಡ, ಹಳ್ಳೀಲಿ ಸುಮ್ಮನೆ ಅಮೌಂಟ್ ಕೊಡಲ್ಲ, ಅಥವಾ ಒಂದು ಮಕ್ಕಳು ಬಂದರೆ ಒಂದು ಮಕ್ಕಳು ಬರಲ್ಲ, ಬೇಡ ಅಂತ. ಬಟ್ ಇವತ್ತು ಅವರೇ ಹುಡುಕೊಂಡ್ಬಂದಿದ್ದಾರೆ, ಅಕ್ಕ ಟ್ಯೂಷನ್ ಮಾಡ್ತೀರಾ ಅಂತ. ಅದಕ್ಕೆ ಮಿನಿಮಮ್ ಟೆನ್ ಮೆಂಬರ್ಸ್ ಆದರೆ ಖಂಡಿತ ಮಾಡ್ತೀನಿ ಅಂತ ಹೇಳಿದ್ದೀನಿ. ಮೂರು ನಾಲ್ಕು ಮಾಡಿದ್ರೆ ಸುಮ್ಮನೆ ಲಾಸ್ ಆಗುತ್ತೆ. ಅದಕ್ಕೆ ಮಿನಿಮಮ್ ಒಂದು ಎಂಟು ಮಕ್ಕಳಾದರೆ ಅದು ಮಾಡ್ತಾ ಮಾಡ್ತಾ ಚೆನ್ನಾಗಿ ಮಾಡ್ತಾ ಇದ್ದೀನಿ ಅಂತ ಅವ್ಗೆ ಗೊತ್ತಾದರೆ ಸೊ ಅವರೇ ಕಳಿಸ್ತಾರೆ. ಹಾಗಾಗಿ ಮುಂದೆ ಇನ್ನೊಂದು ನೋಡೋಣ, ನಾಳೆ ಇಲ್ಲ ಏನೇ ಸ್ಟಾರ್ಟ್ ಮಾಡೋರು ನಾನು ಗುರುವಾರ ಸ್ಟಾರ್ಟ್ ಮಾಡೋಣ ಅಂತ, ರಾಯರ ವಾರದ ದಿನ. ಅದಕ್ಕೆ ನಾಳೆ ಕೇಳ್ಕೊಳ್ರಪ್ಪ ಎಷ್ಟು ಮಕ್ಕಳು ಬರ್ತಾರೆ ಆ್ಯಂಡ್ ಅಮೌಂಟ್ ಇಷ್ಟು. ಅವ್ರ ಟೀಚರ್ನೇ ಕೇಳಿದೆ, because ನಾನು ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ನಾನು ಅಡ್ಡದಿಡ್ಡಿ ಹೇಳೋಕ್ಕಾಗಲ್ಲ ಅಮೌಂಟ್ನ. ಅವ್ರ ಟೀಚರ್ಸ್ನ ಕೇಳಿದೆ ಎಷ್ಟು ಅಮೌಂಟ್ ಹೇಳ್ಬೋದು ಅಂತ. ಅವರೊಂದು ಅಮೌಂಟ್ ಅಂತ ಹೇಳಿದ್ರು, ಒನ್ ಟು ಫಿಫ್ತ್ ಇಷ್ಟು, ಫಿಫ್ತಿಂದ ಏಯ್ಟ್ ತನಕ ಇಷ್ಟು ಅಂತ ಒಂದು ಅಮೌಂಟ್ ಹೇಳಿದ್ರು. ಆ ಅಮೌಂಟೇ ನಾನು ಹೇಳಿದ್ದೀನಿ ಅವರಿಗೆ. ಸೊ ಕೇಳ್ಕೊಂಬನ್ನಿ ಅಂತ. ಸೊ ನಾಳೆ ಎಲ್ಲ ಓಕೆ ಆಯಿತು ಅಂತ ಹೇಳಿದ್ರೆ ರಾಯರ ವಾರದ ದಿನದಿಂದನೇ ಸ್ಟಾರ್ಟ್ ಮಾಡೋಣ ಟ್ಯೂಷನ್ನ. ಆ್ಯಂಡ್ ಮುಂದಿನ ದಿನಗಳಲ್ಲಿ ನೋಡ್ತೀರಾ ಯಾರ್ಯಾರು ಹೇಗೆ ನಾನು ಹೇಗೆ ಟ್ಯೂಷನ್ ಮಾಡ್ತೀನಿ ಏನೋ ಅದೆಲ್ಲ ಇವಾಗಲೇ ಹೇಳಲ್ಲ, ಎಲ್ಲ ಒಳ್ಳೇದಾಗ್ತಾ ಇದೆ. ಸ್ಟಾರ್ಟ್ ಆದಮೇಲೆ ಹೇಳ್ತೀನಿ. ಈ ಖುಷಿ ವಿಚಾರ ನಮ್ಮ ಅಮ್ಮನ ಹತ್ರನೂ ಹೇಳ್ಕೊಂಡಿಲ್ಲ, ಫಸ್ಟ್ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಹತ್ರನೇ ಹೇಳ್ಕೊತಾ ಇದ್ದೀನಿ. ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ನೀವು ಕೂಡ. ಈಗ ನಮ್ಮಮ್ಮ ಎಲ್ಲ ಹೊರಗಡೆ ಕೂತೈತೆ, ನಾನು ಸ್ವಲ್ಪ ಹೊತ್ತೋಗಿ ಹೊರಗಡೆ ಕೂತ್ಕೊಂಡ್ಬಿಟ್ಟು ಬರ್ತೀನಿ.
ಹಾಂ
ಐ ಹೇಗಿದ್ದೀರಾ?
ಹಾಂ ಇನ್ನೊಂಚೂರು ಮೆತ್ತು ಮಾತಾಡೋ ಚಿನಿ, ಕೇಳ್ಸಕ್ಕಲ್ಲ, ಅಲ್ಲಿ ಜೋರಾಗಿ ಮಾತಾಡ್ಬೇಕು ನೀನು.
ಹಾಗೆ ಆಮೇಲಿಂದಮ್ಮ.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ?
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ?
ಜೋರಾಗಿ ಮಾತಾಡವ.
ಹೇಗಿದ್ದೀರಾ?
ಗಂಟ್ಲು ಹೋಗದೆ ಫ್ರೆಂಡ್ಸ್, ಕೆಂಪ್ಲಾಗದೆ ನೋಡಿ, ಮತ್ತೆ ಜ್ವರ ಬಂದವೆ.
ಹೇಗಿದ್ದೀರಾ?
ಈಗ ರೊಟ್ಟಿನೂ ತಿಂದಿಲ್ಲ. ಹಾಲು ಕೊಡೋಣ ಬಾ ಅಂದ್ರೆ ಹಾಲು ಬೇಡವಂತೆ, ಟೀ ಬೇಕಂತೆ. ಅದಕ್ಕೆ ಟೀ ಬೇಡ ಅಂದ್ಬಿಟ್ಟು ಒಂಚೂರ ಹಾಲು ಹಾಕ್ಬಿಟ್ಟು ಸ್ವಲ್ಪ ಕಾಫಿ ಪುಡಿ ಹಾಕ್ಬಿಟ್ಟು ಅದೇ ಹಾಲನ್ನ ಸ್ವಲ್ಪ ಕಾಫಿ ಥರ ಮಾಡ್ಕೊಡೋಣ ಅಂತ ಬಂದೆ. ನೋಡಿ ಹೆಂಗ ಆಗೋಳೆ. ಎಲ್ಲ ಚಿನಿ, ಎಲ್ಲ ಚಿನಿ ನೋಡಿ, ಕೆನ್ನೆ ಎಲ್ಲ ಇಳ್ದೋಗವೆ, ಇನ್ನುವೇ ಬೆಚ್ಕವೆ. ಹಾ ತಿನ್ಬೇಡ ಅಂದ್ರು ಹಾಳು ಮುಳು ತಿಂತಾಳೆ. ವಾಯ್ಸ್ ಹೋಗದಾ? ಹೋಯ್ತು ವಾಯ್ಸು. ಹಾಯ್ ಏನು, ಹಾಯ್ ಏನು, ಹಾ ಹಾಯ್, ವಾಯ್ಸ್ ಹೋಗದೆ ಹಾಯ್.
ಹಾಯ್.
ಹುಡ್ಗೊಂದು ಸ್ವಲ್ಪ ಕಾಫಿ ಕಾಯಿಸ್ಕೊಡೋಣ. ಆ್ಯಂಡ್ ಇನ್ನೊಂದು ಥರ ಸಿರಪ್ ಐತೆ, ಅದನ್ನು ಹಾಕ್ತೀನಿ ಇವಾಗ. ಫ್ರೆಂಡ್ಸ್ ಇವಾಗ ಕೃತುಗೆ ಹೋಮ್ ವರ್ಕ್ ಇದೆ, ಮಾಡಿಸ್ಬೇಕು. ಬಾ ಕಂದ ಮಾಡು, ಬಾ ಈಗ ಇಲ್ಲಿ ಬಾ, ಬಾ ಹೇಳ್ತೀನಿ.
ಇದೇ ನಮ್ಮ ಇದು ಇದು ಏ ಫಸ್ಟ್ ಏನು?
ಈ ಈ ಬಾ ಇಲ್ಲಿ ಬಾ, ಅಮ್ಮಪಕ್ಕ ಬಾ.
ಹಾ, ಇ ಅಂದ್ರೆ ಇ ಅಂದ್ರೆ
A B C D E ಬರಲ್ವಾ? ಡಿ ಆದ್ಮೇಲೆ ಇ ಫಾರ್ ಏನು?
ಹ್ಮ್
ಇ ಫಾರ್ ಏನು?
ಇ ಫಾರ್ ಆಪಲ್.
ಆಪಲ್.
ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ.
ಅದೇ.
ಏನ್ ಹೇಳು ಚಿನ್ನು? ಗೋವಿಂದ ವೆಂಕಟರಮಣ ಗೋವಿಂದ.
ಹೇಳ್ಕೊಡವ, ಹೇಳ್ಕೊಡು.
ಗೋವಿಂದ.
ರಕ್ಷಣಾ
ಆಮೇಲೆ ಆಮೇಲೆ
ಚಿನ್ನು, ಇ ಫಾರ್ ಏನ್ ಹೇಳು?
E for A for
A for ಏನು?
ಕಾಗೆ. ಏನು?
ಎ ಫಾರ್ ಆಪಲ್ ಅಲ್ವಾ? A for ಹಾ B for C for D for dog.
A for apple. B for ball. C for cat. D for elephant. Dog.
E for F for ಹಾಂ ಇ ಫಾರ್ ಎಲಿಫ್ಯಾಂಟ್.
E for elephant. F for fish.
ಈ ಬರಿ, ನಿಂಗೆ ಬರೆಯಕ್ಕೆ ಬರ್ತದೆ ತಾನೇ?
ಹಿಂಗೊಂದು ಹಿಂಗೊಂದು ಹಾಕ್ಬಿಟ್ಟು ಹಿಂಗಿದೆ.
ಹಾಂ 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 ನಾನು ಹೆಂಗೆ ಹೇಳ್ಕೊಟ್ಟಿದ್ದೀನಿ ಗೊತ್ತಾ? ಫಸ್ಟ್ ಒಂದು ಗೆರೆ, ಆಮೇಲೆ ಮೇಕ್ ಒಂದು ಗೆರೆ, ಕೆಳಕ್ಕೆ ಒಂದು ಗೆರೆ, ಮಧ್ಯಕ್ಕೆ ಒಂದು ಗೆರೆ. ಇ ಇ ಫಾರ್ ಎಲಿಫ್ಯಾಂಟ್ ಹೇಳ್ಕೊಂಬರಿ ಇ ಅಂತ. ಎ ಯಾಕೆ ಬರೀತಿದೆ ಚಿನ್ನು?
ಇ ಫಾರ್
ಫ್ರೆಂಡ್ಸ್, ಇ ಅಂದ್ಬಿಟ್ಟು ಎ ಬರೀತಾವಳೆ. ಅಯ್ಯೋ, ಈ ಸಣ್ಣ ಮಕ್ಳಿಗೆ ಹೋಮ್ವರ್ಕ್ ಮಾಡ್ಸೋದು ಭಾಳ ಕಷ್ಟ.
ಸಿ ಅಂದರೆ ಹಿಂಗೆ ಸಿ ಥರ.
ಚಿನ್ನು, ಈ ಬರೆಯಕ್ಕೆ ಬರಲ್ಲ ನಿಂಗೆ ಹಿಂಗೆ?
ಪಾಪ ಬುಕ್ ಮಡಗ್ ಬಂದಲ್ಲ, ತಕೊಂಬಂದ ಹಾಳು ಮಾಡಿದ್ದಲ್ಲ.
ಇದು ಇ.
ಎ.
ಓ, ಇವರು ಕರ್ಸಿವ್ ಹ್ಯಾಂಡ್ ರೈಟಿಂಗ್ ಬರುತ್ತಲ್ವಾ, ಇಲ್ಲಿ ನೋಡಿ, ಕರ್ಸಿವ್ ಬರುತ್ತಲ್ಲ, ಕರ್ಸಿವ್ ಹ್ಯಾಂಡ್ ರೈಟಿಂಗು ಅದರಲ್ಲಿ ಕೊಟ್ಟಿದ್ದಾರೆ. ಅದನ್ನೇ ಇವಳಿಗೆ ಈ ಅಂತ ಕಂಡುಹಿಡಿಯಕ್ಕೆ ಆಯ್ತಾ ಇಲ್ಲ ಕೃತಿಗೆ. ಏನಮ್ಮ ಇದು ಅಂತಿದ್ದಾಳೆ.
ಈ ಈ ಕೋಡು ಬರಿತೀನಿ.
ನಿಮಗೆ ಕಾಣಿಸ್ತಿದ್ಯಾ ಏನೋ ಗೊತ್ತಿಲ್ಲ, ಝೂಮಲ್ಲಿ ತೋರಿಸ್ತೀನಿ ನೋಡಿ.
ಈ
ಕರ್ಸಿವಲ್ಲಿ ಕೊಟ್ಟಿದ್ದಾರೆ ಇದು. ಏನಮ್ಮ ಇದು ಅಂತ ಅವಳ ಗೊತ್ತಾಯ್ತಾ ಇಲ್ಲ ಅವಳಿಗೆ. ಈ ಹೇಳ್ಕೊಂಬರಿ ಈ ಅಂತ.
ಇ
ಈ
ಇ
ಚಿಕ್ಕಗೆ ಬರಿ ಚಿನ್ನು.
ಇ ಇ
ಅಲ್ಲಿ ಹೇಳ್ಕೊಡಕ್ಲು.
ಊ ಚಿನ್ನು, ಇಷ್ಟು ದೊಡ್ಡಕ್ಕೆ ಬರಿಬಾರ್ದು ಕಣ್ಚಿನಿ.
ಯಾಕೆ?
ಅಲ್ಲಿ ಬಾಕ್ಸ್ ಕೊಟ್ಟವ್ರಲ್ವಾ ಕಾಪಿ ರೈಟಿಂಗ್, ಅದ್ರಲ್ಲೇ ಬರಿಬೇಕು ನೀನು ಬಾಕ್ಸಲ್ಲಿ.
ಹ್ಞೂ.
ಏನಾದ್ರು ಒತ್ತಿಗೆ ಏನಾದ್ರು ಬೇಕಲ್ಲ. ಕೆಳಗಡೆ ಚೇರ್ ಹಾಕವ, ಸಣ್ಣ ಚೇರ್ ತಕೊಬರಕು, ಸಣ್ಣ ಚೇರ್ ತಕೊಬರಕು.
ಯಾಕೆ?
ಒಂದು ಐದು ಮೇಲೆ ಕುತ್ಕೋ, ಚೇರ್ ಹಾಕೋ, ಬರೀ ಈಗ.
ಹಾಂ.
ಈ ಹೇಳ್ಕೊ ಬರೀಬೇಕು. ಇವಾಗ ಇವಳು ಕಂಪ್ಲೀಟಾಗಿ ಹೋಮ್ವರ್ಕ್ ಬರೆದ್ಮೇಲೆ ಯಾವ ಥರ ಬರೆದಿದ್ದಾಳೆ ಅಂತ ತೋರಿಸ್ತೀನಿ, ಬರ್ಕೊಳ್ಳಿ ಇವಳು.
ಇ.
ಬೇಗ ಬರೆಯಮ್ಮ, ನೀಟಾಗಿ ಬರೆಯಮ್ಮ. ನೋಡಿ ಈ ಥರ ಬರೀತಾ ಇದ್ದಾಳೆ. ಲಾಸ್ಟ್ ಪೇಜಸ್ ಎಲ್ಲ ಬರ್ದಿದೆಯಲ್ಲ ತೋರಿಸು. ಎ ಬಿ ಎಲ್ಲ ಬರ್ದಿದೆಯಲ್ಲ ಅದನ್ನು ಯೂಟ್ಯೂಬ್ ಫ್ರೆಂಡ್ಸ್ಗೆ. ಹಿಂಗೆ ಅಮ್ಮ ಕಡೆಗೆ ಇಟ್ಕೋ. ಬಾ ಕೃತು ಬರ್ದಿರೋದು ನೋಡಿ ಫ್ರೆಂಡ್ಸ್. ಏನ ಒಂದು ಆಕಾಶಕ್ಕೆ ಹೋಗದೆ, ಒಂದು ಭೂಮಿಗೆ ಬಂದದೆ, ಒಂದು ಉತ್ತರಕ್ಕೆ ಹೋಗದೆ, ಒಂದು ದಕ್ಷಿಣಕ್ಕೆ ಹೋಗದೆ. ಬಿ ಎಲ್ಲ ಮಗನೇ, ಬಿ ತೋರಿಸು. ಬಿ ಇಲ್ಲ, ಏನೇನೋ ಏನೋ ರೌಂಡ್ ಅಪ್, ಸರಿ ರೈಟ್ ಮಾರ್ಕ್ ಹಾಕೋರು.
C C for
C for cat, E for dog.
D for ಹ್ಞೂ ಇ ಫಾರ್ ಈಗಲ್ ಅಂತ ಐತೆ, ಇದು ಪಕ್ಷಿ. E for eagle or elephant.
Elephant.
ಹಾಂ, ಹೋಮ್ ವರ್ಕ್ ನೋಡಿ, ಹೋಮ್ ವರ್ಕ್ ಅಂತ ಬರ್ದವ್ರೆ. ಈ ಈ ಬರ್ಕೋ ಈಗ.
ಇದು ಆನೆನಾ ಇದು?
ಆನೆ ಅಲ್ಲ, ಪಕ್ಷಿ.
ಪಕ್ಷಿ ಅಂದ್ರೆ?
ಪಕ್ಷಿ ಅಂದರೆ ಹಕ್ಕಿ ಕಂಚಿನಿ, ಬರ್ಡ್.
ಯಾವ ನೋಡಕ್ಕೆ?
ಹಾಂ, ಈಗಲ್ ಅಂದರೆ ನೇಮು ಇದು ಯಾವುದು ಗೊತ್ತಿಲ್ವಲ್ಲ, ಹದ್ದೇನೋ ಕಂಚಿನಿ.
ಅದು
ಹದ್ದಿರ್ಬೇಕೇನೋ. ಗೂಗಲ್ ಮಾಡ್ತೀನಿ, ಗೂಗಲ್ ಮಾಡಿ ನೋಡ್ತೀನಿ, ಬರ್ಕೋ ಬೇಗ, ಹೇಳ್ಕೊಂಬರ್ಕೋ.
ಈ.
ಹಾಂ, ಈ ಎಲ್ಲ ಜ್ವರ ಇಲ್ಲ, ಬೆಚ್ಚಗಾಗವೆ. ಈ
ನಮ್ಮ ಕೃತಜ್ಞದ್ದು ಒಂದೇ ಹಠ, ಬೆಕ್ಕೊಂದು ದೋಸೆ ಹಾಕ್ಕೊಡು, ನಾಯಿ ದೋಸೆ ಹಾಕ್ಕೊಡು ಅಂತ ಹೇಳಿ. ನನಗೆ ಬೇರೆ ನೋಡಿ ಈ ಥರ ಹಾಕಿದ್ದೀನಿ ಕಷ್ಟಪಟ್ಟು. ಅದು ಹೇಳ್ತು ವರ್ಷಲಿಗೆ ಎದ್ದರೆ ಸರಿ, ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. ಅದು ಹಿಟ್ಟು ಅಂಟ್ಕೊಬಿಟ್ರೆ ಕಷ್ಟ. ನೀಟಾಗಿ ಬಂತು.
ನೋಡಿ, ಕೃತಂಗೆ ನಾಯಿ ಥರ ಬೆಕ್ಕು ಥರ ಬೇಕಂತೆ ದೋಸೆ, ಅದಕ್ಕೆ ಅವಳಿಗೋಸ್ಕರ ಈ ಥರ ಹೆಂಗೆಂಗೋ ಹಾಕಿದ್ದೀನಿ, ಒಂದು ಲೆವೆಲಿಗೆ ಬಂದೈತೆ. ಅದು ಟೆಡ್ಡಿ ಥರ ಹಾಕ್ಕೊಟ್ಟಿದ್ದೆ, ಕೈ ಕಾಲು ಎರಡನ್ನೂ ಅದು ತಿಂತಾ ಇದ್ದಾಳೆ. ಇವಾಗ ಗಿಣ್ಣಿಗೆ ಅಂತೇಳಿ ಅಮ್ಮ ಒಡ್ಸ್ಲಿಗೆ ಮಾಡಿರೋದು. ಅವಳಿಗೆ ಜ್ವರ ಬಂದಿದೆಯಲ್ಲ, ಅದಕ್ಕೆ ಗಿಣ್ಣು ಕೊಡ್ತಾಯಿಲ್ಲ, ಸ್ವಲ್ಪ ಸಕ್ಕರೆಲ್ಲೇ ಹಾಕ್ಕೊಟ್ಟಿದ್ದೀನಿ, ಬರೀ ತಿನ್ನೋಕ್ಕಾಗಲ್ಲ ಅಂದ್ಲು ಅಂತ ಹೇಳಿ. ಇದು ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ. ಸೊ ಇವಾಗ ಕೆಲಸಗಳವೆ ಮಾಡ್ಕೊಳ್ಳೋಣ. ಟೈಮ್ ಬಂದು ಎಂಟು ಹನ್ನೊಂದು. ಅವಂಗೆ ಒಡ್ಸ್ಲಿಗೆ ಅಮ್ಮನೇ ಹಾಕ್ಕೊಡ್ತು, ಅಮ್ಮಂಗೆ ನಾನು ಹಾಕ್ಕೊಟ್ಟೆ. ನಾನು ರೂಮಿಗೆ ಬರ್ತಾಯಿದ್ದೀನಿ. ಅವರು ಹಾಲಲ್ಲಿ ಟಿ ವಿ ಹಾಕ್ಕೊಂಡಿದ್ದಾರೆ. ಕೃತು ಆಲ್ರೆಡಿ ಮಲ್ಕೊಂಡು, ಅವಳಿಗೆ ಹೇಳಿದ್ನಲ್ಪ ಆಲ್ರೆಡಿ, ಮತ್ತು ಜ್ವರ ಇದೆ ಸ್ವಲ್ಪ. ಗಿಣ್ಣು ಅಂದರೆ ಅವಳಿಗೆ ತುಂಬ ಇಷ್ಟ. ಗಿಣ್ಣು ತಿಂದ್ಬಿಟ್ರೆ ಸ್ವಲ್ಪ ವಾಯ್ಸು ಸ್ವಲ್ಪ ಮೊದಲೇ ಕೆಮ್ಮಲಿತ್ತಲ್ಲ, ಒಂಥರ ವಾಯ್ಸ್ ಇದಾಗ್ಬಿಟ್ಟೈತೆ. ಸಿರಪ್ ಹಾಕ್ಬಿಟ್ಟು ಮಲಗಿಸಿದ್ದೀನಿ ನೋಡಿ, ಅಲ್ಲಿ ಮಲ್ಕೊಂಡಿದ್ದಾಳೆ. ನಾನು ಗಿಣ್ಣು ತಿಂತಾ ಇಲ್ಲ. ಬೆಳಗ್ಗೆ ಮಧ್ಯಾಹ್ನ ಎರಡು ಟೈಮು ಗಿಣ್ಣು ತಿಂದೆ. ಏನು ಸಖತ್ತಾಗಿದೆ ಅಂದರೆ ಬಾಯಿಗೆ ಹಾಕಿದ್ರೆ ಕರಗೆ ಹೋಯ್ತದೆ. ಅದಕ್ಕೆ ಅದಕ್ಕೆ ಆಮೇಲಿಂದ ಗಿಣ್ಣು ಶೀತ, ನಾನು ಬೇರೆ ಬೇಡ ಸಾಕು, ಟೂ ಟೈಮ್ಸ್ ತಂದಿದ್ದೀನಲ್ವ, ಬೇರೆ ಏನಾದರೂ ಹೆಲ್ತ್ ಇಶ್ಯೂಸ್ ಆದದು ಅಂತ ಹೇಳಿ ಇವಾಗ ಅಮ್ಮ ಬಿಸಿ ಬಿಸಿ ತರಕಾರಿ ಸಾಂಬಾರು ಮಾಡೈತೆ. ಹೀರೆಕಾಯಿ, ಆಲೂಗೆಡ್ಡೆ, ಬದನೆಕಾಯಿ, ಬೀನ್ಸ್ ಹಾಕಿ. ಅದಕ್ಕೆ ಒಂದೇ ಒಂದು ವರ್ಷಲಿಗೆ ಹಾಕ್ಕೊಂಡಿದ್ದೀನಿ ಸಾಕು ಅಂತ ಹೇಳಿ ಒಂದು ಹಾಕ್ಕೊಂಡು ಇದನ್ನು ತಿಂದ್ಬಿಟ್ಟು ಈಗ ಟ್ಯಾಬ್ಲೆಟ್ ಕುಡಿಬೇಕು. ಎಷ್ಟು ಟ್ಯಾಬ್ಲೆಟು? ಎರಡು ಮೂರು ಟ್ಯಾಬ್ಲೆಟ್ಸ್ ಕುಡಿಬೇಕು ಇವಾಗ. ಆ್ಯಕ್ಚುಲಿ ಗಂಟ್ಲದ್ದು ಕೊಟ್ಟಿದ್ರಲ್ವ ಎರಡು ಟ್ಯಾಬ್ಲೆಟ್ಸು, ಅದು ಖಾಲಿ ಆಯಿತು. ಅಷ್ಟು ಹತ್ತು ಹತ್ತು ದಿನನೋ ಎಷ್ಟೋ ಕೊಟ್ಟಿದ್ರು, ಅದರಲ್ಲಿ ಒಂದು ಎರಡು ಮಿಕ್ಕೈತೆ. ಅದಕ್ಕೆ ಇವತ್ತೊಂದು ನಾಳೆ ಒಂದು ಕುಟ್ಕೊಂಡ್ರೆ ಅದು ಮಿಗುತ್ತೆ, ಅದು ಖಾಲಿ ಆಗುತ್ತೆ. ಸೊ ಸ್ಕಿನ್ದು ಮಾತ್ರ ಮೂರು ಟ್ಯಾಬ್ಲೆಟ್ಸ್, ಬೆಳಗ್ಗೆ ಒಂದು, ನೈಟ್ ಎರಡು. ಸೊ ಇವಾಗ ಇವತ್ತು ಕುಡಿಬೇಕಾಗಿರೋದು ಮೂರು ಟ್ಯಾಬ್ಲೆಟ್ ಕುಡಿಬೇಕು ಒಟ್ಟಿಗೆ. ಸೊ ನನಗೆ ಕಮೆಂಟ್ ಹಾಕ್ತಾ ಇದ್ದೀರಾ ನಿನ್ನೆ ವ್ಲಾಗಿಗೆ, ಭೂಮಿಕಾ ಪ್ರಮೋದ್ ಅವ್ರನ್ನ ಅವಳನ್ನ ಏನಕ್ಕೆ ಮೀಟ್ ಮಾಡಿದ್ರಿ, ಏನೋ ಅವ್ಳಿಗೆ ಎರಡು ಫೇಸ್ ಇದೆ ಅನ್ನೋ ಥರ ಏನೇನೋ ಬೇರೆ ಬೇರೆ ರೀತಿ ಕಮೆಂಟ್ ಮಾಡ್ತಾ ಇದ್ದೀರಾ. ನಾನು ಒಂದು ಹೇಳ್ತೀನಿ ತಿಳ್ಕೊಳ್ಳಿ, ಎಲ್ರೂ ಎಲ್ಲರಿಗೂ ಒಳ್ಳೆಯವರಾಗಿರೋಕ್ಕಾಗಲ್ಲ, ಅಥವಾ ನಾವು ಒಳ್ಳೆಯವಳು ನಾನು ಒಳ್ಳೆಯವಳು ಅಂತ ತೋರಿಸ್ಕೊಳ್ಳೋಕ್ಕೂ ಆಗಲ್ಲ. ಕೆಲವೊಂದು ಅವ್ರ ಪರ್ಸ್ನಲ್ ವಿಚಾರಗಳನ್ನ ಅಲ್ಲಿ ಏನಾಗಿರುತ್ತೆ ನನಗೆ ಗೊತ್ತಿಲ್ಲ, ನನಗೆ ಮಾತಾಡೋ ಇದಿಲ್ಲ. ಅವರು ಅವ್ರ ವೀಡಿಯೋದಲ್ಲಿ ಹೇಳ್ಕೊಂಡವ್ರೆ, ಇನ್ಯಾರೋ ಅವ್ರ ವೀಡಿಯೋದಲ್ಲಿ ಹೇಳ್ಕೊಂಡವ್ರೆ. ಇಲ್ಲಿ ಯಾರ್ದು ಸರಿ ಯಾರ್ದು ತಪ್ಪು ಅಂತ ನನಗೆ ಬೇಕಾಗಿಲ್ಲ. ಆ್ಯಂಡ್ ನನಗೆ ಜಡ್ಜ್ ಮಾಡೋ ಅಂತ ಏನು ಇನ್ನೂ ಆ ಲೆವೆಲಿಗೆ ನಾನು ಬೆಳೆದೂ ಇಲ್ಲ. ನನಗೆ ಪರ್ಸ್ನಲಿ ಭೂಮಿಕಾ ಪ್ರಮೋದ್ ಇಷ್ಟ. ಅವ್ರನ್ನ ಐದಾರು ವರ್ಷದಿಂದ ಫಾಲೋ ಮಾಡ್ತಾ ಇದ್ದೀನಿ. ಅವ್ರ ಮೇಲೆ ಒಂಥರ ನನಗೆ ಏನಂತ ಹೇಳ್ತೀರಾ, ಕೆ ಆರ್ ನಗರದವರು ನಮ್ಮ ಕಡೆನೇ ಆಗ್ತಾರೆ, ನಮ್ಮ ಕಡೆಯವರು ಅನ್ನೋದು ಒಂದು ಪ್ರೀತಿ ಇದೆ. ಆ್ಯಂಡ್ ನಾನು ಹೋದಾಗಲೂ ಕೂಡ ಅವ್ರ ಮನೇಲಿ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು, ಮಾತಾಡ್ಸಿದ್ರು, ಎಲ್ಲ ಮಾಡಿದ್ರು. ಸೊ ಫಸ್ಟ್ ಟೈಮ್ ಹೋದಾಗ ನಮಗೊಂದು ತಳಮಳ ಅನ್ನೋದಿರುತ್ತೆ ಮನಸ್ಸಲ್ಲಿ, ಬಟ್ ಅದು ನನಗೆ ಬರ್ದೇ ಇರೋ ಥರ ನೋಡಿಕೊಂಡ್ರು. ಕೆಲವೊಬ್ರು ನಿಮಗೆ ಗೊತ್ತಾ, ಮಗುನೂ ಕೂಡ ಮುಟ್ಟಕ್ಕೆ ಕೊಡಲ್ಲ, ಕೆಲವೊಬ್ರು ಮುಟ್ಟಕ್ಕೇನು ನೋಡೋಕ್ಕೆ ಕೊಡಲ್ಲ, ದೃಷ್ಟಿ ಆಗ್ಬಿಡುತ್ತೆ ಅಂತ ಮರೆ ಮಾಡಿಕೊಂಡು ಬಟ್ಟೆ ಮುಚ್ಕೊಂಡು ಕರ್ಕೊಂಡು ಹೋಗ್ತಾರೆ. ಅಂಥ ಜನಗಳನ್ನ ನಾನು ನೋಡಿದ್ದೀನಿ ಕಣ್ಣಲ್ಲಿ. ಹಳ್ಳೀಲಿ ಹುಟ್ಟಿ ಬೆಳೆದಿರೋದ್ರಿಂದ ನಾನು ನೋಡಿದ್ದೀನಿ ಅಂಥ ಜನಗಳನ್ನ. ಅಂದರೆ ಕೆಲವೊಬ್ರು ವ್ಯಕ್ತಿ, ನಾನು ಹೇಳಲ್ಲ, ಕೆಲವೊಬ್ರು ಹೆಣ್ಮಕ್ಳ ಕೈಲಿ ಮಕ್ಕಳನ್ನೇ ಕೊಡಲ್ಲ. ಅವೆಲ್ಲನೂ ನಾವು ಕಣ್ಮುಂದ್ಗಡೆ ನೋಡ್ಕೊಂಡೇ ಬೆಳ್ಕೊ ಬಂದಿರೋದು ನಾನು. ಅಂಥದ್ರಲ್ಲಿ ನಾನು ಹೋದ ತಕ್ಷಣ ನಾನೇ ಹೇಳ್ದೆ, ಸಿಸ್ಟರ್ ಕೈಯೆಲ್ಲ, ಅವಳು ಒಂಥರ ಒಂಥರ ಬರೋ ಥರ ಬಂದ್ಲು ಮಗು ಗೊಂಬೆ, ಇಲ್ಲ ಕೈಯೆಲ್ಲ ಗಲೀಜಾಗಿದೆ, ಮುಟ್ಬಾರ್ದು ಮಗುನ ಹೊರಗಡೆಯಿಂದ ಬಂದ ತಕ್ಷಣ ಅಂದೆ. ಅಲ್ಲೇ ವಾಶ್ರೂಮ್ ಇದೆ ಹೋಗಿ ಅಂದರು ಪ್ರಮೋದಣ್ಣ. ನಂಗೆ ಡೋರ್ ಕೂಡ ಓಪನ್ ಮಾಡೋಕ್ಕಾಗ್ತಿರಲ್ಲ, ಗಟ್ಟಿ ಇತ್ತು. ಅವ್ರು ಕಾಲಲ್ಲಿದ್ದರು, ಬಿಸ್ನೆಸ್ ಕಾಲಲ್ಲಿ, ಹಾಗೂ ಕೂಡ ಬಂದು ಡೋರೆಲ್ಲ ಓಪನ್ ಮಾಡಿಕೊಟ್ರು. ನಾನು ವಾಶ್ರೂಮಲ್ಲೆಲ್ಲ ಕೈ ಕಾಲೆಲ್ಲ ತೊಳ್ಕೊಂಡು ಆಮೇಲಿಂದ ಬಂದು ಗೊಂಬೆ ಎತ್ಕೊಂಡೆ. ಕೆಲವೊಬ್ರು ಮಗು ಮುಟ್ಟಕ್ಕೆ ಕೊಡಲ್ಲ ಅಂತಂದ್ರಲ್ಲಿ ಅವ್ರ ಮಗುನೆಲ್ಲ ಕೊಟ್ಟು ಚೆನ್ನಾಗಿ ಮಾತಾಡಿಸಿ ಎಲ್ಲ ಮಾಡ್ಕೊಡಿಸಿದ್ರು. ಓಕೆ, ನಾನು ಹೇಳೋದು ಈಗ ನಾನು ನಿಮ್ಗೆ ಒಳ್ಳೆಯವಳು ಅನ್ಸುತ್ತೆ, ನನ್ನ ವ್ಯೂವರ್ಸ್ಗೆ ಸಬ್ಸ್ಕ್ರೈಬರ್ಸ್ಗೆ ಎಷ್ಟು ಸಪೋರ್ಟ್ ಮಾಡ್ತೀರಾ. ಬಟ್ ಅದೇ ನನ್ನ ಗಂಡನ ಮನೆಗೆ ನಾನು ಕೆಟ್ಟೋಳಾಗಿದ್ದೀನಿ, ನಾನು ಸರಿ ಇಲ್ಲ, ನಾನು ಕೆಟ್ಟೋಳಾಗಿದ್ದೀನಿ. ಹಾಗೆ ನಾವು ಎಲ್ರೂ ಮೆಚ್ಸಕ್ಕಂತೂ ಆಗೋದೇ ಇಲ್ಲ ಪ್ರಪಂಚದಲ್ಲಿ. ನನ್ನ ಕಮೆಂಟ್ ಬಾಕ್ಸಲ್ಲಿ ಬಂದು ನನಗೆ ಏನೋ ಟೂ ಫೇಸ್ ಇದೆ, ಏನಕ್ಕೆ ಮೀಟ್ ಮಾಡೋಕೆ ಹೋಗಿದ್ರಿ, ಆ ಥರ ಒಂದು ನಾಲ್ಕೈದು ಕಮೆಂಟ್ ಬಂದಿದೆ. ನಂಗೆ ಅದನ್ನು ನೋಡಿ ಬೇಜಾರಾಯಿತು. ಏನಕ್ಕೆ ಇವರು ಯಾರೋ ಒಬ್ರು ಹೇಳಿದ ನಿಜ ಆಗಿರಲ್ಲ. ಈಗ ನಾನು ಹೋದಾಗ ನನಗೆ ಎಷ್ಟು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಯಿತು. ಅದನ್ನು ನಾವು ಕಣ್ಣಲ್ಲಿ ಒಬ್ಬ ಪರ್ಸನ್ನ ದೂರದಿಂದ ವೀಡಿಯೋದಲ್ಲಿ ನೋಡಿ ಫೋನಲ್ಲಿ ಮಾತಾಡಿ ಜಡ್ಜ್ ಮಾಡೋಕ್ಕಾಗಲ್ಲ. ನಾವು ತೀರಾ ಹತ್ತಿರದಿಂದ ಹೋಗಿ ನೋಡಿದಾಗಷ್ಟೇ ಈ ಪರ್ಸನ್ ಈ ಥರ ಅಂತ ನಮಗೆ ಗೊತ್ತಾಗೋದು. ನನ್ಗೆ ಆ ಥರ ಅನ್ನಿಸ್ತಿಲ್ಲ. ಅವ್ರು ತುಂಬ ಸಾಫ್ಟು. ಅವ್ರು ಒಂದೇ ಹೇಳಿದ್ದು ನನ್ನ ಕೈಲಿ, ನನಗೆ ಯಾರು ಪ್ರೀತಿ ತೋರಿಸ್ತಾರೆ ಸುಷ್ಮಾ, ನಾನು ಅವ್ರಿಗೆ ಜಾಸ್ತಿ ಪ್ರೀತಿ ತೋರಿಸ್ತೀನಿ. ನನಗೆ ಯಾರು ದುರಹಂಕಾರದಿಂದ ಇದು ಮಾಡ್ತಾರೆ ನಾನು ಅವ್ರಿಗೆ ಅದೇ ರೀತಿ ರಿಪ್ಲೈ ಕೊಡ್ತೀನಿ ಅಂದರು. ಯಾವುದೋ ವಿಚಾರ ಬಂತು, ಕಸ್ಟಮರ್ಸು ಕೂಡ ಬಂದಿದ್ದರು, ಅವರು ಮಾತಾಡ್ತಾಯಿದ್ರು ಭೂಮಿ ಸಿಸ್ಟರ್ ಹತ್ರ. ಅವರ ಯಾವುದೋ ಒಂದು ವಿಚಾರಕ್ಕೆ ಅವ್ರ ಕಡೆಯಿಂದ ಆ ಥರ ರಿಪ್ಲೈ ಬಂತು. ಹೌದು, ನಾವು ಪ್ರೀತಿ ತೋರಿಸಿದ್ರೆ ತಾನೇ ನೀವು ತೋರ್ಸೋಕ್ಕೆ ಸಾಧ್ಯ.
ಆ ಕಡೆಯಿಂದ ಇಲ್ಲ ಅಂದಾಗ ನಾವು ಈ ಕಡೆಯಿಂದ ಹೆಂಗೆ ತೋರ್ಸೋಕ್ಕಾಗತ್ತೆ? ನೀವು ದಯವಿಟ್ಟು ಬಂದು ಸುಮ್ಮ ಸುಮ್ಮನೆ ಕಮೆಂಟ್ ಮಾಡಬೇಡಿ. ಅದು ಪರ್ಸ್ನಲಿ ನನ್ನ ಕಮೆಂಟ್ ಬಾಕ್ಸ್ಗಂತೂ ಬಂದು ಕಮೆಂಟ್ ಮಾಡಬೇಡಿ. ಪರ್ಸ್ನಲಿ ಅವ್ರು ನನಗಿಷ್ಟ, ನನ್ನ ಜೊತೆ ಚೆನ್ನಾಗೇ ಮಾತಾಡಿ ಕಳಿಸಿದ್ದಾರೆ ಅಷ್ಟೇ ನಾನು ಹೇಳೋದು. ಈಗ ಜಾಸ್ತಿ ಅದ್ರ ಬಗ್ಗೆ ನಾನು ಮಾತಾಡಲ್ಲ. ಇವಾಗ ಒಡ್ಸ್ಲಿಗೆ ಆ್ಯಂಡ್ ತರಕಾರಿ ಗೊಜ್ಜಲ್ಲಿ ತಿನ್ಕೊಬಿಡ್ತೀನಿ.
ಅಪ್ಪಾಜಿ ಬೆಳಗ್ಗೆಯಿಂದ ಗಿಣ್ಣು ತಿಂದಿರಲಿಲ್ಲ, ಬೆಳಗ್ಗೆ ಏಳು ಗಂಟೆಗೆ ಕೆಲ್ಸಕ್ಕೆ ಹೋಗಿದ್ರು. ಹಾಗಾಗಿ ಅಮ್ಮ ಗಿಣ್ಣಿಗೆ ಅಂತಲೇ ಹೇಳಿ ಇವಾಗ ನೈಟು ಒಡ್ಸಲಿಗೆಗೆ ಮಾಡಿದ್ದು. ಹಾಗೆ ಗಿಣ್ಣು ತಿನ್ನಲಿಲ್ಲ ಅಂತ ಹೇಳಿದ್ರೆ ಸಾಂಬಾರು ಇರಲಿ ಅಂತ ಜೊತೆಗೆ ಸಾಂಬಾರು ಮಾಡಿದ್ದು. ಬಟ್ ಏನಾಯಿತು ಅಂದರೆ ನಮ್ಮ ಅಪ್ಪಾಜಿ ಸಾಂಬಾರು ಏನಕ್ಕೆ ಮಾಡಿದೆ, ಗಿಣ್ಣಿದ ಮೇಲೆ ಅಂತೂ ಸಾಂಬಾರಲ್ಲಿ ಊಟನೇ ಮಾಡಲಿಲ್ಲ. ನಾನು ಬಿಸಿ ಬಿಸಿ ಒಡ್ಸಲಿಗೆ ಹಾಕೊಬಂದು ಕೊಟ್ಟೆ, ತಿಂತು. ತಿಂದ ಮೇಲೆ ಇಬ್ಬರೂ ಅದು ಯಾವುದೋ ಇಸ್ರೇಲ್ದು ಯಾವುದೋ ಏನೇನೋ ಬರ್ತಾರ ನ್ಯೂಸ್ ನೋಡ್ತಾಯಿದ್ರು. ನಾನು ಅಂದೆ ಫಸ್ಟ್ ನಮ್ಮ ದೇಶದ ನೋಡಿ, ನಮ್ಮ ಅಕ್ಕಪಕ್ಕ ಹಳ್ಳೀಲಿ ಏನಾಗ್ತಿದೆ ನೋಡಿ, ಅದನ್ನು ಬಿಟ್ಬಿಟ್ಟು ನೀವು ಯಾವುದೋ ಇಸ್ರೇಲು ವಿದೇಶದ ನೋಡ್ತಾ ಇದ್ದೀರಲ್ಲ, ಫಸ್ಟ್ ನಮ್ಮ ದೇಶದೇ ತಿಳ್ಕೊಳ್ಳಿ ಅಂದೆ. ನಮ್ಮ ಅಪ್ಪಾಜಿಗೆ ಬಾಡಿ ಪೇಯ್ನ್ ಅಂತ ಇವಾಗ ಬ್ಯಾಡ್ ಹ್ಯಾಬಿಟ್ಸ್ ಎಲ್ಲ ಬಿಟ್ಟಿದೆಯಲ್ಲ, ಗಾರೆ ಕೆಲಸ ಮಾಡೋದು ಸ್ವಲ್ಪ ವಯಸ್ಸಾಯಿತು, ಬಾಡಿ ಪೇಯ್ನ್ ಜಾಸ್ತಿ ಅಂತ ಹೇಳಿ ಬಾಡಿ ಪೇಯ್ನ್ ಟ್ಯಾಬ್ಲೆಟ್ ತಗೋತಾಯಿತ್ತು. ಅದರೊಳಗಡೆ ಆ ಲೋಟ ಸ್ಮೆಲ್ ಬರ್ತೈತೆ, ಈ ಲೋಟ ಸ್ಮೆಲ್ ಬರ್ತಾಯಿಲ್ಲ ಅಂತ ಹೇಳಿ ಎರಡು ಲೋಟದಲ್ಲೂ ಕುಡಿದು ಕುಡಿದು ನೋಡ್ತಾಯಿತ್ತು. ನಾನು ಬೇರೆ ಕಾಮಿಡಿ <laughs> ಮಾಡ್ಕೊಂಡು ನಗಾಡ್ತಾ ಇದ್ದೋ ನಾನು ಅಮ್ಮನೂ, ಬೆಳಗಿಟ್ಟಿರೋ ಲೋಟದಲ್ಲಿ ಅದು ಹೆಂಗೆ ಸ್ಮೆಲ್ ಬರ್ತದೆ ಅಂತ ಹೇಳಿ. ನಮ್ಮ ಅಪ್ಪಾಜಿ ಸ್ಮೆಲ್ಲು ಸ್ಮೆಲ್ಲು ಅಂತಿತ್ತು.
It's time ಬಂದು ಹನ್ ಹನ್ನೊಂದಲ್ಲ, ಹತ್ತು ಹತ್ತು ಐವತ್ತ್ಮೂರು ಇತ್ತು, ಈಗ ಹತ್ತು ಐವತ್ನಾಲ್ಕಾಗಿದೆ. ಆ್ಯಕ್ಚುಲಿ ಒಂದು ಏನೋ ಒಂದು ಒಳ್ಳೇದು ನಡೀತಾ ಇದೆ ನನಗೆ ನಿಜವಾಗ್ಲೂ. ಇವತ್ತು ಅನ್ಎಕ್ಸ್ಪೆಕ್ಟೆಡ್ ಆಗಿ ಟ್ಯೂಷನ್ ಮಾಡಿ ಅಂತ ಅವರೇ ಬಂದರು. ಆ್ಯಂಡ್ ಇನ್ನೊಂದು ಏನೋ ಒಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಖುಷಿ ವಿಚಾರ ಬಂತು. ಏನು ಅಂತ ಗೊತ್ತಿಲ್ಲ. ಇಷ್ಟು ದಿನ ಹೊತ್ಕೊಂಡಿದ್ದೊಳಗೆ ಎಲ್ಲೋ ಒಂದು ಹೊಸ ಸ್ಟ್ರೆಂತ್ ಸಿಗೋ ಥರ ಕಾಣ್ತಾ ಇದೆ. ಏನೋ ಗೊತ್ತಿಲ್ಲ, ನಾನು ಆ ಕ್ಷಣದಲ್ಲಿ ಏನೋ ಒಂದು ಅಂದ್ಕೊಂಡೆ, ಅದು ಏನು ಅಂತ ನಾನು ಇವಾಗ ಹೇಳಲ್ಲ, ಪ್ಲೀಸ್ ನೀವು ಕೇಳಬೇಡಿ. ಬಟ್ ನನ್ನ ಮುಖದಲ್ಲಿರೋ ನಗು ನೋಡಿ ನಿಮಗೆ ಗೊತ್ತಿರುತ್ತೆ ಏನೋ ಒಂದು ಒಳ್ಳೇದಾಗಿದೆ ಅಂತ ಹೇಳಿ. ಸೊ ಇದು ಸ್ವಲ್ಪ ಸೀಕ್ರೆಟಾಗಿ ಇರಲಿ, ಆಗೋ ತನಕ ಹೇಳ್ಬಾರ್ದಲ್ವ, ಅದಕ್ಕೋಸ್ಕರ. ಸೊ ನಾನು ಫೈವ್ ಮಿನಿಟ್ಸ್ ಯೋಚನೆ ಮಾಡ್ತಿದ್ದೆ, ನನಗೆ ಏನಕ್ಕೆ ಇನ್ನೂ ನಾನು ಅಂದ್ಕೊಂಡಿದ್ದು ಆಗಲಿಲ್ಲ, ಯಾವುದೂ ಇದಾಗಲಿಲ್ವಲ್ಲ ಅಂತ. ಅದು ಅಂದ್ಕೊಂಡಿದ್ದ ಫೈವ್ ಮಿನಿಟ್ಸ್ಗೆ ನನಗೆ ಆ್ಯಕ್ಚುಲಿ ಆ ವಿಚಾರದ ಬಗ್ಗೆ ಒಂದು ರಿಲೇಟೆಡ್ ಮೆಸೇಜ್ ಬಂತು. ಸೊ it's totally miracle ಅಂತ ಹೇಳ್ಬೋದು. ಅದು ಮುಂದೆ ಸಕ್ಸೀಡ್ ಆಗುತ್ತಾ ಅಥವಾ ಏನೋ ನನಗೆ ಗೊತ್ತಿಲ್ಲ. ಬಟ್ ನಾನು ಅಂದ್ಕೊಂಡಿದ್ದ ಫೈವ್ ಮಿನಿಟ್ಸ್ಗೆ ಅದೇ ರಿಲೇಟೆಡ್ ಸೇಮ್ ರಿಲೇಟೆಡ್ ವಿಚಾರವಾಗಿ ಮೆಸೇಜ್ ಬಂದಿದ್ದು ನೋಡಿದ್ರೆ it's A miracle ಅಂತ ಹೇಳ್ಬೋದು. ನಾನಂತೂ ತುಂಬ ಖುಷಿಯಾಗಿದ್ದೀನಿ. ಮನಸ್ಸಲ್ಲಿ ಅಂದ್ಕೊಂಡಿದ್ದು ಫೋನಲ್ಲಿ ಬಂತಲ್ಲಪ್ಪ ಅನ್ನೋ ಥರ ಆಗಿದೆ. ಸೊ ಕೃತು ನೋಡಿ ಯಾವ ಅವಸ್ಥೆಯಲ್ಲಿ ಮಲ್ಕೊಂಡಿದ್ದಾಳೆ. ಎಷ್ಟು ಸಲ ರಗ್ಗೊಚ್ಚಿ ಮಲಗಿಸಿದ್ರು ಹಂಗೇನೆ. ಅವಳು ಮುಕ್ಕಾಲು ಮಚ್ಚಕ್ಕೆ ಬಂದು ಮಲಗಿರ್ತಾಳೆ, ನಾನು ಸೈಡಲ್ಲಿ ಮಲಗಿರ್ತೀನಿ, ಅದೇ ನಮ್ಮ ಪಾಡು. ಸೊ ನಮ್ಮ ಮನೆಗೆ ಎಲ್ಲ ಮಲ್ಕೊಂಡಿದ್ದಾರೆ. ನಾನು ನೋಡಿದ್ರೆ ಹಿಂಗೆ ಜೋರಾಗಿ ಮಾತಾಡ್ತಾ ಇದ್ದೀನಿ. ಅಮ್ಮ ಇದೇನು ಇವಳು ಮಲ್ಕೊಳ್ಳೋ ಟೈಮಲ್ಲೂ ಫೋನ್ ಬಿಡಲ್ವಲ್ಲ ಅಂತ. ಯಾಕೆ ಇತ್ತೀಚೆಗೆ ನನಗೆ ತಲೆನೋವು ಬರ್ತಿದೆ. ನಮ್ಮಮ್ಮ ಯಾವಾಗಲೂ ಫೋನ್ ಇಟ್ಕೊಂಡಿರ್ತೀಯಾ ಅಂತ ಬೈತಾ ಇರ್ತದೆ. ಆ್ಯಂಡ್ ತುಂಬ ಜನ ಮಾಂಗಲ್ಯ ಚೈನ್ ತೋರಿಸಿ, ಇದು ನಂದು ಉದ್ದ ಐತೆ ಮಾಂಗಲ್ಯ ಚೈನು,
ನೋಡಿ, ಡಿಸೈನ್ ಬಂದು ಕಾಣಿಸುತ್ತೆ ನನಗೆ ಗೊತ್ತಿಲ್ಲ. ಟೈರ್ ಡಿಸೈನ್ ಇದು, ಗಟ್ಟಿ ಇದೆ ಅಂತ ಹೇಳಿ ಮಾಡಿಸ್ಕೊಂಡಿದ್ದು, ಬೇಗ ಕಟ್ಟಾಗಲ್ಲ ಅಂತ. ಏನು ಹಣೆ ಬರ ನೋಡಿ, ಮಾಂಗಲ್ಯ ಚೈನ್ ಕಟ್ಟಾಗಬಾರ್ದು ಅಂತ ಹೇಳಿ ಗಟ್ಟಿ ಇದ್ದು ಬರುತ್ತೆ ಅಂತ ಹೇಳಿ ಟೈರ್ ಡಿಸೈನ್ ಮಾಂಗಲ್ಯ ಚೈನ್ ಮಾಡಿಸ್ಕೊಂಡೆ. ದೇವರು ಆ ಭಾಗ್ಯನೇ ಕಿತ್ಕೊಂಡ್ಬಿಟ್ಟ. ಏನು ಹಣೆ ಬರ ಅಲ್ವಾ? ಕರಿಮಣಿಲಿದ್ದಾಗಲೇ ಚೆನ್ನಾಗಿತ್ತು ಅನ್ನಿಸ್ತದೆ ನನಗೆ, ಏನೋ ಏನೇನೋ ಅನ್ನಿಸ್ತದೆ. ಸೊ ಅದ್ರ ಬಗ್ಗೆ ಬೇಡ ಇವಾಗ. ಡಿಸೈನ್ ಕೇಳಿದರು ನನಗೆ ಸುಮಾರು ನಾಲ್ಕೈದು ಕಮೆಂಟ್ ಅದೇ ಇದೆ, ನಿಮ್ಮ ಮಾಂಗಲ್ಯ ಚೈನ್ ಡಿಸೈನ್ ತೋರಿಸಿ, ಡಿಸೈನ್ ತೋರಿಸಿ ಅಂತ. ನೋಡಿ, ಈ ಥರ ಇದೆ ಡಿಸೈನ್, ಟೈರ್ ಡಿಸೈನ್ ಅಂತಾರೆ ಇದಕ್ಕೆ, ನೋಡ್ಕೊಬಿಡಿ. ಸೊ ನಂದು ಉದ್ದ ಇದೆ ಮಾಂಗಲ್ಯ ಚೈನು. ಸರಿ ಗೈಸ್, ನಾನಂತೂ ಫುಲ್ ಹ್ಯಾಪಿಯಾಗಿದ್ದೀನಿ. Thank you so much, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ನಂದು ಯೂಟ್ಯೂಬ್ ಚಾನಲ್ ಗ್ರೋ ಆಗ್ತಾಯಿದೆ. ಒಂದು ವೀಕಿಂದ ಚೆನ್ನಾಗಿ ವೀಡಿಯೋಸ್ ಎಲ್ಲ ವ್ಯೂಸ್ ಬರ್ತಾಯಿದೆ, ಎಲ್ಲದಕ್ಕೂ ನೀವೇ ಕಾರಣ. ಆ್ಯಂಡ್ ಕೆಲವೊಬ್ಬರು ಅಲ್ಲಿ ಇಲ್ಲಿ ಒಬ್ಬರು ಉರ್ಕೋತಾರೆ, ಉರ್ಕೊಳ್ಳಿ ಬಿಡಿ ಅಂಥವ್ರಿಗೆಲ್ಲ ಏನು ಮಾಡೋಕ್ಕಾಗಲ್ಲ. ಸೊ ನಾವು ನಮ್ಮದೇನಿದೆ ಕೆಲಸ ಅದನ್ನು ಮಾಡಿಕೊಂಡು, ನಮ್ದು ಎಷ್ಟಿದೆ ನಂದು ನನ್ನ ಮಗುದು ನನ್ನ ಫ್ಯಾಮಿಲಿದು ಅದು ನೋಡ್ಕೊಂಡು ಮುಂದೆ ಹೋಯ್ತಾ ಇರೋದು. ನಿಮ್ಗಳ ಜೊತೆ ವೀಡಿಯೋ ಮಾಡ್ಕೊಂಡು ಕಷ್ಟ ಸುಖ ಹಂಚ್ಕೊಂಡು. ಅಪ್ಪ ಇಲಿಗಳು ಫ್ರೆಂಡ್ಸ್, ಇಲಿಗಳು. ಓ ಯಪ್ಪ, ಏನು ಎಷ್ಟೊಂದು ಬೆಕ್ಕೇನಾದ್ರು ಇಲ್ಲಿ ಇಟ್ಕೊಬಿಡ್ತಾ? ಅಷ್ಟ್ರ ಮಟ್ಟಿಗೆ ಒಂಥರ ದಬ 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 ಸೌಂಡ್ ಬಂದ್ಬಿಡ್ತು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹನ್ನೊಂದು ಗಂಟೆ ಆಗೋಯ್ತು. ನಾನು ಲೆವೆನ್ ಲೆವೆನ್ಗೆ ಈಗ ಪ್ರೇಯರ್ ಇದೆ, ಫೈವ್ ಮಿನಿಟ್ಸ್ ಅಷ್ಟೇ. ಲೆವೆನ್ ಲೆವೆನ್ಗೆ ಟೂ ಟು ಫೈವ್ ಮಿನಿಟ್ಸ್ ಕೂತ್ಕೊಂಡು ಪ್ರೇಯರ್ ಮಾಡಿ ಮಲ್ಕೊತೀನಿ. ಆ್ಯಂಡ್ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್.